ಸೊ ನಿಮ್ಮ ಜೊತೆಗೆ ಐನೂರು ಕಂಪ್ನಿ ಟೈಅಪ್ಸ್, ನಿಮ್ಮಲ್ಲಿ ಓದೋರಿಗೆ ಅಲ್ಲಿ ಜಾಬ್ ಸಿಗೋ ಚಾನ್ಸ್ ಇದೆ.
ಹಂಡ್ರೆಡ್ ಪರ್ಸೆಂಟ್. ಖಂಡಿತ ಖಂಡಿತ. ಜಸ್ಟ್ ಪಿ ಯು ಸಿ ಆದವನು ಬೆಂಗಳೂರಲ್ಲಿ ಮೂವತ್ತೈದು ಸಾವಿರ ಸ್ಯಾಲ್ರಿ ತಗೋತಾ ಇದ್ದಾರೆ, ಬಾಂಬೆಯಲ್ಲೆಲ್ಲ ಐವತ್ತು ಸಾವಿರ ಸ್ಯಾಲ್ರಿ ತಗೋತಾ ಇದ್ದಾರೆ. Because of communication, because of accent. Bengaluru ಬಿಡ್ರಿ, ಹುಬ್ಳಿಯಲ್ಲೇ ಮೂವತ್ತು ಸಾವಿರ ಸ್ಯಾಲ್ರಿ ತಗೊಳ್ತಾ ಇದ್ದಾರೆ. ಎಲ್ಲ ತಾಲೂಕಿಗೆ ಒಂದೊಂದು ನಾನು ನಮ್ಮ ವಿಕಾಸ್ ಕರಿಯರ್ ಅಕಾಡೆಮಿ ಒಂದು ಫ್ರಾಂಚೈಸಿ ಕೊಟ್ಟು ಅಲ್ಲಿ ವಿದ್ಯಾರ್ಥಿಗೆ ಬೆಳೆಸಬೇಕಂತೇಳಿ ನನ್ನ ಆಸೆ ಇದೆ. ಇದನ್ನು ಮಾಡ್ಲಿಕ್ಕೆ ಬರಬೇಕು. ಇವ್ರು ಇದು ರೆಡಿ ಆದಮೇಲೆ ಇವರಿಗೆ ನಾವು ಡಿ ಟಿ ಪಿ ಇದರಲ್ಲಿ ಪಬ್ಲಿಷಿಂಗಲ್ಲಿ ಜಾಬ್ ಕೊಡಿಸ್ತೀವಿ.
Very nice. So ಎಷ್ಟು ತಿಂಗಳಲ್ಲಿ ರೆಡಿ ಆಗ್ತಾರೆ?
ಬೇಸಿಕ್ ಡಿ ಟಿ ಪಿ Tally ಸೇರ್ಕೊಂಡು ತ್ರೀ ಟು ಫೋರ್ ಮಂತ್ಸ್. ಇಲ್ಲಿ ನಮ್ಮಲ್ಲಿ ಯಾರು ಮುಗಿಸಿದಾರೆ ಯಾರು ಖಾಲಿ ಇಲ್ಲ ಸರ್. ಕೆಲವೊಬ್ರು ಓನ್ ಬಿಸ್ನೆಸ್ ಮಾಡ್ತಾ ಇದಾರೆ, ಕೆಲವೊಬ್ರು D T P centre open ಮಾಡ್ಕೊಂಡಿದ್ದಾರೆ. ಹತ್ತು ಅಂಗಡಿ ಇದೆ D T P centre. They are earning minimum six to seven thousand minimum per day. Sir, open schooling in the sense ಇವರು ಡೈರೆಕ್ಟಾಗಿ ಎಕ್ಸಾಮ್ ಬರೆಯೋದು, ಡೈರೆಕ್ಟ್ ಅಡ್ಮಿಷನ್ ತೊಗೊಳ್ಳೋದು. ನಮ್ಮಲ್ಲಿ I am the ಏನೋ ಅಡ್ಮಿಷನ್ ಕೌನ್ಸಿಲಿಂಗ್ ಸೆಂಟರ್. ನಾನಿಲ್ಲಿ ಅಡ್ಮಿಷನ್ ತೊಗೊಂಡು ಬೋರ್ಡಿಗೆ ಕಳಿಸ್ತೀನಿ. ಯಾವುದು? Board of Open Schooling Skill Education. It is ಅಂದರೆ ಇಂಡಿಯಾದಲ್ಲಿ ಓವರಾಲ್ ಆಗಿ ಎಂಬತ್ತು ಬೋರ್ಡ್ಸ್ ಇದಾವೆ, ಗೌರ್ಮೆಂಟ್ ಬೋರ್ಡ್ಸ್. ಸೊ ಈಗ ಯಾವ ರೀತಿ ಕರ್ನಾಟಕ ನಮ್ಮದು ಕರ್ನಾಟಕ ಸೆಕೆಂಡರಿ ಎಜುಕೇಷನ್ ಅಂತಿದೆ, secondary I mean P U C P U ಇದೆ, ಹಾಗೆ ಇದು ಒಂದು ಬೋರ್ಡು ಕಾಪ್ಸಿ ಅಂತ ಹೇಳಿ ಒಂದು ಲಿಸ್ಟ್ ಇದೆ, Central Board of Secondary Education. ಆ ಸೆಕೆಂಡರಿ ಆಫ್ ಎಜುಕೇಷನ್ ಲಿಸ್ಟಲ್ಲಿ ಹೆಸರಿರಬೇಕು ಅಂದರೆ ಮಾತ್ರ ಅದು it is a valid. ಹಾಗೆ ಇದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇವರು ಬೋರ್ಡ್ನವ್ರು ತೊಗೊಂಡಿದ್ದಾರೆ ಸರ್. ಇವರು ಅದರಲ್ಲಿ ಕಾಪ್ಸಿದಲ್ಲಿ ಎಂಟ್ರಿ ಆಗಿದ್ದಾರೆ. ಸೊ ಇವ್ರು ಏನು ಮಾಡ್ತಾರೆ ಅಂದರೆ all over India, so all over India exa I mean admission and counselling centre ತೊಗೊಳ್ತಾರೆ, I mean ಮಾಡ್ತಾರೆ, ಅಡ್ಮಿಷನ್ಸ್ ಅಲ್ಲಿ ಕೊಡ್ತಾರೆ, ಅಡ್ಮಿಷನ್ ತೊಗೊಳ್ತಾರೆ. So online through online exam ಮಾಡ್ತಾರೆ. ನಮ್ಮ ಕೆಲಸ ಏನಂದರೆ ಅಡ್ಮಿಷನ್ ತೊಗೊಂಡು ಅವ್ರಿಗೆ ಕೊಡೋದು, ಅವರು ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಆ ಕ್ಯಾಂಡಿಡೇಟು ಅವ್ರ ಮನೆಯಲ್ಲೇ ಎಕ್ಸಾಮ್ ಬರೆಯೋದು, ಮನೇಲಿ ಬರಲಿ ಅಥವಾ ಹೊರಗಡೆ ಎಲ್ಲರೂ ಬರಲಿ, ಬಟ್ ತ್ರೀ ಅವರ್ಸು ಟೈಮ್ ಇರ್ತದೆ. ಆ ಟಿ ಎ ತ್ರೀ ಅವರ್ಸಲ್ಲಿ ಅಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ ಇರ್ತದೆ, ಪ್ಲಸ್ ಡಿಸ್ಕ್ರಿಪ್ಟಿವ್ ರೈಟ್ ಎಕ್ಸಾಮ್ ಇರ್ತದೆ. ಸೊ ಕ್ಯಾಮ್ರಾ ಆನ್ ಇರ್ತದೆ. ಸೊ ಫೋಟೋ ಆನ್ಸರ್ ಬರೆದು ಫೋಟೋ ಅಪ್ಲೋಡ್ ಮಾಡೋದಿರ್ತದೆ.
ಅಲ್ಲ, ಇಮಿಡಿಯೇಟ್
ಹೌದು. ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಲೈಕ್ ಈಗ ನಿಮ್ಮದು ನಿಮ್ಮದು ಎಸ್ ಎಸ್ ಎಲ್ ಸಿ ಅಂತ ಇಟ್ಕೊಳ್ಳೋಣ. ಸೊ ಇದರಲ್ಲಿ ಒಂದು ಲಿಂಕ್ ಕಳಿಸಿರ್ತಾರೆ ಅವರು. ಈ ಲಿಂಕ್ ಕಳಿಸಿದಾಗ ಲಿಂಕ್ ನೀವು ಕ್ಲಿಕ್ ಮಾಡಬೇಕು. ಸೊ ಲಿಂಕ್ ಕ್ಲಿಕ್ ಮಾಡಿದಾಗ ನೀವು ಅಲ್ಲಿ ನಿಮ್ಮ ಲಿಂಕಿಗೆ ನಿಮ್ಮ ರಿಜಿಸ್ಟ್ರೇಷನ್ ನಂಬರು, ನಿಮ್ಮ ಹೆಸರು, ಆಮೇಲೆ ಅವರೊಂದು ಪಾಸ್ಕಿ ಕೊಟ್ಟಿರ್ತಾರೆ. ಆ ಪಾಸ್ಕಿ ಕ್ಲಿಕ್ ಮಾಡ್ಬೇಕು ನೀವು. ಸೊ ಪಾಸ್ಕಿ ಕ್ಲಿಕ್ ಮಾಡಿದಾಗ ಓಪನ್ ಆಗುತ್ತೆ question. Nine o'clock sharp, nine o'clock, nine to twelve, ಒಂಬತ್ತು ಗಂಟೆಗೆ ಓಪನ್ ಆಗುತ್ತೆ. ಅಷ್ಟರೊಳಗೆ ಒಂಬತ್ತು ಗಂಟೆಗೆ ನೀವು ಕ್ಲಿಕ್ ಮಾಡ್ಕೋಬೇಕು, ಮೀನ್ಸ್ ಎಂಟ್ರಿ ಆಗಬೇಕು. ಸೊ ಆವಾಗ ಕ್ವಶನ್ಸು ಕ್ವಶನ್ ಪೇಪರ್ ಓಪನ್ ಆಗುತ್ತೆ. ಆ ಅಬ್ಜೆಕ್ಟಿವ್ ಟೈಪ್ ಏನು ಕ್ವಶನ್ಸ್ ಇರ್ತದೆ ಅದಕ್ಕೆ ನೀವು ಟಿಕ್ ಮಾಡ್ತಾ ಹೋಗೋದು. So thirty questions, thirty forty descriptive write. So like sixty sorry eighty marks ಅವರು ಬ ಇವರು ಬರೀಬೇಕು ಕ್ಯಾಂಡಿಡೇಟು. ಟ್ವೆಂಟಿ ಮಾರ್ಕ್ಸ್ ಇಂಟರ್ನಲ್ಸ್ ಮಾಡ್ತಿರ್ತದೆ. ಆ ಟ್ವೆಂಟಿಯಲ್ಲಿ ಎಷ್ಟಾದ್ರು ಕೊಡ್ಬೋದು, ಹತ್ತು ಕೊಡ್ಬೋದು, ಹದಿನೈದು ಕೊಡ್ಬೋದು, ಹದಿನೆಂಟು ಕೊಡ್ಬೋದು, depends on the hand writing ಎಲ್ಲ ಎವ್ರಿಥಿಂಗ್ ಅದು ಕೌಂಟ್ ಆಗುತ್ತೆ. So easiest method sir, most easiest method ಇದೆ ರೈಟಿಂಗ್ ಆನ್ಸರ್ಸ್ ಆರ್ ಎಕ್ಸಾಮಿನೇಷನ್ ಅಂತ ಹೇಳ್ಬೋದು. Not only S L C, P U C, even degree also, B A, B Com, B B A, B C A, Even M B A also online exam. ಅಲ್ಲಿಗೆ ಡಿಗ್ರಿಯಲ್ಲಿ ಡಿಗ್ರಿ I mean ಕಂಪ್ನಿಯಲ್ಲಿ ಏನು ಕೇಳ್ತಾರೆ, ಡಿಗ್ರಿ ಮಾಡಿಕೊಟ್ರೆ ಪ್ರಮೋಷನ್ ಕೊಡ್ತೀವಿ ಅಂತಾರೆ. ಇವ್ರಿಗೆ ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಯಾಕಂದರೆ ಇವ್ರು ಕಾಲೇಜ್ಗೆ ಹೋಗೋಕ್ಕಾಗಲ್ಲ. ಸೊ ಅದು ಅವ್ರಿಗೆ ಸಮಸ್ಯೆ ಆಗ್ತದೆ. ಇದು ಅವ್ರಿಗೆ ಖಂಡಿತ ಹೆಲ್ಪ್ ಆಗುತ್ತೆ. ಆನ್ಲೈನ್ ಮುಂದೆ ಅವರು ಒಂದು ಒಳ್ಳೆ ಗ್ರ್ಯಾಜುಯೇಷನ್ ತೊಗೊಂಡ್ರೆ ನಾವೇ ಅವ್ರಿಗೆ ಜಾಬ್ ಕೊಡಿಸ್ತಾ ಇದ್ದೀವಿ. Because we have five hundred companies with us. ನಾನು ರೀಸೆಂಟಾಗಿ ನಾನು ಬೆಂಗಳೂರಿಗೆ ಬಂದಾಗ ಕರ್ನಾಟಕ ಗೌರ್ಮೆಂಟು, ಕರ್ನಾಟಕ ಸರ್ಕಾರದವರು ಐನೂರ ಎಂಬತ್ತು ಕಂಪನಿ ಅಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ಐನೂರ ಎಂಬತ್ತು ಕಂಪನಿ ಬಂದಿದ್ದು. ನಾವು ಸ್ವತಃ ಹೋಗಿ ಅಲ್ಲಿ ಎರಡು ದಿವಸ ಇದ್ದು ಎಲ್ಲ ಕಂಪ್ನಿ ಜೊತೆಗೆ ಟೈಅಪ್ ಮಾಡ್ಕೊಂಡು ಬಂದಿದ್ದೀನಿ ನಾನು.
ಒಂಥರ ಉದ್ಯೋಗ ಮೇಳ
ಹೌದು, ಉದ್ಯೋಗ ಮೇಳನೇ. ನಾವು ಇಲ್ಲಿ ಸಾಕಷ್ಟು ಉದ್ಯೋಗ ಮೇಳ ಮಾಡಿದ್ವಿ ಸರ್ ಧಾರವಾಡದಲ್ಲಿ.
ಧಾರವಾಡದಲ್ಲಿ.
ಧಾರವಾಡದಲ್ಲಿ ಎರಡು ಮಾಡಿದ್ದೀನಿ. I mean ತಾಳಿಕೋಟೆಯಲ್ಲಿ ಒಂದು ಮಾಡಿದ್ದೀನಿ ಉದ್ಯೋಗ ಮೇಳ ನಮ್ಮ ಇನ್ಸ್ಟಿಟ್ಯೂಟ್ ವತಿಯಿಂದ, ವಿಕಾಸ್ ಕರಿಯರ್ ಅಕಾಡೆಮಿ ವತಿಯಿಂದ.
ಸೊ ನಿಮ್ಮ ಜೊತೆಗೆ ಐನೂರು ಕಂಪ್ನಿ ಟೈಅಪ್ಸ್ ಇದೆ.
ಹಂಡ್ರೆಡ್ ಪರ್ಸೆಂಟ್.
ನಿಮ್ಮಲ್ಲಿ ಓದೋರಿಗೆ ಅಲ್ಲಿ ಜಾಬ್ ಸಿಗೋ ಚಾನ್ಸ್ ಇದೆ.
ಖಂಡಿತ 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 ಸರ್. ಇನ್ನೊಂದು ಏನಂತಂದರೆ ನಮ್ಮದು ಟೋಟಲಿ ಒಂದು ಪ್ಲ್ಯಾಟ್ಫಾರ್ಮ್ ಇದು. ಇಲ್ಲಿ ಒಂದು ಎಕ್ಸಾಮ್ ಕೂಡಿಸ್ತೀವಿ. ಎಕ್ಸಾಮ್ ಅಫ್ಕೋರ್ಸ್ ಅವರು ಹೆಲ್ಪ್ ಆಗುತ್ತೆ, I mean help ಇನ್ ಪಾ ಓದ್ಕೊಂಡು ಪಾಸ್ ಆಗ್ತಾರೆ. ಅದಾದಮೇಲೆ ಎಲ್ಲಿ ಹೋಗಬೇಕು ಜಾಬ್ ಅನ್ನೋದು ಪ್ರಶ್ನೆ ಬರುತ್ತೆ. ಅದಕ್ಕಿಂತ ಮೊದಲು ನಮ್ಮ ಕಮ್ಯುನಿಕೇಷನ್ ಬೇಕು ಅನ್ನೋದು ಒಂದು ಮೈಂಡಲ್ಲಿ ಬಂದೇ ಬರ್ತದೆ. ವಿದೌಟ್ ಕಮ್ಯುನಿಕೇಷನ್ನು ಯಾವುದೂ ಕಂಪ್ನಿ ಎಂಟರ್ಟೈನ್ಮೆಂಟ್ ಮಾಡ್ತಾ ಇಲ್ಲ. Technology is required, like communication ಆಗಿರ್ಬೋದು, ಅವ್ರ ಬಾಡಿ ಲ್ಯಾಂಗ್ವೇಜ್ ಇರ್ಬೋದು, ಅಥವಾ ಕಂಪ್ಯೂಟರ್ ಸ್ಕಿಲ್ಸ್ ಇರ್ಬೋದು. ಈಗ ಮೊನ್ನೆ ಸರ್ವೆ ಪ್ರಕಾರ eighty percent people don't have skill of e sending email and receiving email. ಅದು ಕೊರತೆ, ಅಂದರೆ ಸ್ಕಿಲ್ ಕೊರತೆ ಇದೆ. ಡಿಗ್ರಿ ಭಾಳ ಜನ ಆಗಿದ್ದಾರೆ, ಬಟ್ ಸ್ಕಿಲ್ ಕೊರತೆ ಇದೆ. ನಮ್ಮಲ್ಲಿ ಈ ಸ್ಕಿಲ್ಲು ಕವರ್ ಆಗುತ್ತೆ. ಇವನ್ ಯಾರು ಡ್ರಾಪ್ಔಟ್ ಆಗಿದ್ರೆ ಅವರು ಪಾಸ್ ಆಗ್ಬೋದು, ಪಾಸ್ ಆಗ್ತಾರೆ. ಅದ್ರ ಜೊತೆಗೆ ಜಾಬು ಬೇಕು ಸರ್, ನಮಗೆ ಜಾಬ್ ಬೇಕು, ಖಂಡಿತ ನಾವು ಬೆಂಗಳೂರಲ್ಲಿ ಜಾಬ್ ಕೊಡಿಸ್ಲಿಕ್ಕೆ ರೆಡಿ ಇದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಏನಾದರೆ ಕೆಲವೊಂದಿಷ್ಟು ನಮ್ಮ ಧಾರವಾಡದಲ್ಲಿ ಆಗಲಿ ಅಥವಾ ನಮ್ಮ ಉತ್ತರ ಕರ್ನಾಟಕದಲ್ಲಿ ಧಾರವಾಡದಲ್ಲೇ ಬೇಕು, ಹುಬ್ಳಿಯಲ್ಲೇ ಬೇಕು ಅಂತ ಹೇಳಿ ಬಂದಿರ್ತಾರೆ. ಸೊ ಧಾರವಾಡಲ್ಲಿ ಜಾಬ್ ಸಿಗೋದು ಭಾಳ ಕಷ್ಟ ಸರ್. ಯಾಕಂದರೆ Dharwad is an education city. ಇಲ್ಲಿ ಯಾವುದೂ ಇಂಡಸ್ಟ್ರಿಯಲ್ಲಿ ಇಲ್ಲ, ಇಲ್ಲಿ ಸಾಫ್ಟ್ವೇರ್ ಕಂಪ್ನೀಸ್ ಇಲ್ಲ. ಸೊ ಹೀಗಾಗಿ ಬೆಂಗಳೂರಲ್ಲೇ ಎಲ್ಲ ಇರೋದ್ರಿಂದ ಬೆಂಗಳೂರಲ್ಲಿ ಅಪಾರ್ಚುನಿಟಿ ಭಾಳ ಇದಾವೆ. So they need lot of candidates. To be frank ಇತ್ತು, they need lot of companies. I mean companies Westron ಅಂತಿದೆ, ವೆಸ್ಟ್ರಾನ್ ಕಂಪ್ನಿ ಅಂತಿದೆ.
ಉದಾಹರಣೆ ಯಾವ ಕಂಪ್ನಿ ಕೇಳ್ಬೋದಾ?
ಸೊ ನಮ್ಮಲ್ಲಿ ಒಂದು ಲಿಸ್ಟ್ ಇದೆ, five hundred eighty companies list ಇದೆ. ಆ ಕಂಪ್ನಿ ಲಿಸ್ಟು ನಾವು ಅವ್ರ ಕ್ವಾಲಿಫಿಕೇಷನ್ ಮೇಲೆ ಈಗ ಸಾಫ್ಟ್ವೇರ್ ಆಗಿದ್ದರೆ ಅಥವಾ B B A B C A B C A ಮಾಡ್ಕೊಂಡ್ರೆ ಸಾಫ್ಟ್ವೇರ್ ಕಂಪ್ನಿ ಕಳಿಸ್ತೀವಿ. ಬಿ ಬಿ ಎ ಮಾಡ್ಕೊಂಡಿದ್ರೆ ಜನರಲ್ ಆಗಿ ಇರುವಂಥ ಕಂಪ್ನಿದು, ಬಿ ಕಾಮ್ ಮಾಡ್ಕೊಂಡಿದ್ರೆ ಅವ್ರಿಗೆ ಅಕೌಂಟೆಂಟ್ ಒಂದು ಅಕೌಂಟ್ಸ್ ಇದಕ್ಕೆ ಹೋಗಿ ಕಳಿಸ್ತೀವಿ. ಸೊ ಇಲ್ಲಿ ಪರ್ಟಿಕ್ಯುಲರ್ ನಾವು ಇದೇ ಕಂಪ್ನಿ ಕಳಿಸ್ತೀವಿ, ಅದೇ ಕಂಪ್ನಿ ಕಳಿಸ್ತೀವಿ, ಇಷ್ಟೇ ಸ್ಯಾಲ್ರಿ ಕೊಡಿಸ್ತೀವಿ, ಅಷ್ಟೇ ಸ್ಯಾಲ್ರಿ ಇಲ್ಲ. ನೋ, ಎಲ್ಲಿ ಓಪನಿಂಗ್ಸ್ ಇದೆ ಅಲ್ಲಿ ಕಳಿಸ್ತೀವಿ. ಅವರು ಇಂಟ್ರೆಸ್ಟ್ ಇದ್ದರೆ ಅವ್ರು ಮಾಡ್ಬೋದು.
ಇಂಟರ್ವ್ಯೂ ಅಟೆಂಡ್ ಮಾಡಬೇಕು.
ಹಾಂ, ಇಂಟರ್ವ್ಯೂ ಅಟೆಂಡ್ ಮಾಡಬೇಕು. ನಾವು ಯಾವುದೇ ಗ್ಯಾರಂಟಿ ಕೊಡಲ್ಲ, ಕೊಡೋಸೇ ಕೊಡಿಸ್ತಿರ್ತೀವಿ ಅಥವಾ ಇದೇ ಕಂಪ್ನಿಯಲ್ಲಿ ಕೊಡಿಸ್ತೀವಿ, ಅದೇ ಕಂಪ್ನಿಯಲ್ಲಿ ಕೊಡಿಸ್ತೀವಿ, ಇಲ್ಲ.
ಅವ್ರಿಗೆ ಕೆಲಸ ಮಾಡುವಂಥ ಮನಸ್ಸಿರಬೇಕು ಫಸ್ಟು. ಸಾಮಾನ್ಯವಾಗಿ ನಮ್ಮ ಒಂದು ಈಗೇನು ಜನರಲ್ ಮೆಂಟಾಲಿಟಿ ಏನಾಗಿದೆ ಅಂದರೆ, ಸ್ಯಾಲ್ರಿ ಭಾಳ ಬೇಕು, ಎ ಸಿಯಲ್ಲಿ ಇರಬೇಕು, ಅಥವಾ ಒಂದು ಹೈಫೈ ಇದು ಇರಬೇಕು, ಜಾಬ್ ಇರಬೇಕು, ನಮ್ಮ ಊರಲ್ಲೇ ಇರಬೇಕು, ನಮ್ಮ ಊರ ಪಕ್ಕದಲ್ಲೇ ಇರಬೇಕು, ಈ ರೀತಿ ಮೆಂಟಾಲಿಟಿ ಭಾಳ ಇದೆ ಸರ್. ಇದು ಹೋಗಬೇಕು. ಎಲ್ಲಿವರೆಗೆ ಹೋಗಲ್ಲ ಅಲ್ಲಿವರೆಗೆ ಅನ್ ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ ಇದ್ದೇ ಇರ್ತದೆ. ಕೆಲಸಗಳಿಗೆ ಏನು ಕಡಿಮೆ ಇಲ್ಲ, number of jobs are there, but we need willingness. ಅಂದರೆ ನಾನು ಹೇಳೋದು ಬಯಸೋದೇನಪ್ಪ ಅಂದರೆ, ನಮ್ಮಲ್ಲಿ ಬಂದರೆ ಎವ್ರಿಥಿಂಗ್, ಇಂಗ್ಲೀಷ್ ಕಮ್ಯುನಿಕೇಷನ್ ಹಿಡ್ಕೊಂಡು, ಕಂಪ್ಯೂಟರ್ ಸ್ಕಿಲ್ಸಿಂದ ಹಿಡ್ಕೊಂಡು, ಅವರು ಡ್ರಾಪ್ಔಟ್ ಆಗಿದ್ದರೆ ಡ್ರಾಪ್ಔಟಿಂದ ಹಿಡ್ಕೊಂಡು, ಡ್ರಾಪ್ಔಟಿಂದ ಹೆಲ್ಪ್ ಮಾಡಿಕೊಂಡು ಅವ್ರಿಗೆ ಒಂದು ಜಾಬ್ ಕೊಡಿಸಿ ಅವ್ರ ಲೈಫ್ ಮಾಡೋ ಜವಾಬ್ದಾರಿ ನಮ್ಮದು. ಇವನ್ ಅವರು ಕಾಂಪಿಟೇಟಿವ್ ಎಕ್ಸಾಮ್ ಮಾಡ್ತೀವಿ ಸರ್, ನಾವು ಕೆ ಎಸ್ ಪ್ರಿಪ್ರೇಷನ್ ಮಾಡ್ತೀವಿ, ಪ್ರಿಪೇ I S prepare ಮಾಡ್ತೀವಿ, ಅಥವಾ P S I, P C, F D, S D, ಅದಕ್ಕೂ ನಾವು ಟ್ರೈನಿಂಗ್ ಕೊಡ್ತಾಯಿದ್ದೀವಿ. ನಮ್ಮಲ್ಲಿ ಹತ್ತು ಹದಿನೈದು ಫ್ಯಾಕಲ್ಟೀಸ್ ಅದಕ್ಕಿದ್ದಾರೆ. ಬ್ರ್ಯಾಂಚು ಬಂದುಬಿಟ್ಟು Jayanagar last bus stop, same Vikas Career Academy branch Jayanagar last bus ಸ್ಟಾಪಲ್ಲಿದೆ. ಹತ್ತು ಈಗ ಬ್ಯಾಚ್ ಮುಗಿಸಿದ್ದೀನಿ ಕಾಂಪಿಟೇಟಿವ್ ಕೆ ಎಸ್ ಕೋಚಿಂಗ್ ಇದು. ಟು ಬಿ ಫ್ರ್ಯಾಂಕ್ ಇತ್ತು, ಜಸ್ಟ್ ಪಿ ಯು ಸಿ ಆದವನು ಬೆಂಗಳೂರಲ್ಲಿ ಮೂವತ್ತೈದು ಸಾವಿರ ಸ್ಯಾಲ್ರಿ ತೊಗೋತಾ ಇದ್ದಾರೆ, ಮೂವತ್ತೈದು ನಲ್ವತ್ತು ಸಾವಿರ. ಸೊ ಬೆಂಗಳೂರು, I mean ಬಾಂಬೆಯಲ್ಲೆಲ್ಲ ಐವತ್ತು ಸಾವಿರ ಸ್ಯಾಲ್ರಿ ತೊಗೋತಾ ಇದ್ದಾರೆ ಜಸ್ಟ್ ಪಿ ಯು ಸಿ ಆದವರು, because of communication, because of accent. Bengaluru ಬಿಡ್ರಿ, ಹುಬ್ಬಳ್ಳಿಯಲ್ಲೇ ಮೂವತ್ತು ಸಾವಿರ ಸ್ಯಾಲ್ರಿ ತೊಗೊಳ್ತಾ ಇದ್ದಾರೆ because of accent, American accent.
ಹ್ಞೂ ಹೇಗೆ?
English English ಜೊತೆಗೆ ಸ್ವಲ್ಪ ಆ್ಯಕ್ಸೆಂಟ್ ಯೂಸ್ ಮಾಡೋದು, ಅಮೇರಿಕನ್ ಮಾತಾಡ್ದಂಗೆ ಮಾತಾಡೋದು, that's all. Night shift like ಈವ್ನಿಂಗ್ ಐದರಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ ಮೂವತ್ತೈದು ಸಾವಿರ ಸಂಬಳ.
ಮೂವತ್ತೈದು ನಲ್ವತ್ತು ಸಾವಿರ ಸಂಬಳ. ಹುಬ್ಳಿಲೇ ಮೂವತ್ತು ಸಾವಿರ.
ಒಬ್ಬ ಹುಬ್ಬಳ್ಳಿಯಲ್ಲೇ ಮೂವತ್ತು ಸಾವಿರ ಇದೆ. ಬಟ್ ಆ್ಯಕ್ಸೆಂಟ್ ಬರಬೇಕು, ಫ್ಲೂಯೆನ್ಸಿ ಇರಬೇಕು. ನೀವು ಏನು ನೋಡ್ತೀರಿ, ನಿಮ್ಮ ಸುತ್ತಮುತ್ತಲು ಏನು ನಡೀತಾ ಇದೆ, ಅದನ್ನು ನೀವು ಇಂಗ್ಲೀಷಲ್ಲಿ ಹೇಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ನಿಮ್ಗೆ ಇಂಗ್ಲೀಷ್ ಈಸಿ ಆಗಿಬಿಡುತ್ತೆ. ಬಟ್ ನಮ್ಮಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ನಾನು ಎಲ್ಲಿ ತಪ್ಪು ಮಾಡಿಬಿಡ್ತೀನೋ ಏನೋ, ಎಲ್ಲಿ ಹಾಕ್ಬಿಡ್ತಾರೋ ಏನೋ, ಎಲ್ಲಿ ಇನ್ಸಲ್ಟ್ ಆಗುತ್ತೋ ಏನೋ, ಈ ಫೀಲಿಂಗ್ ನಮ್ಮಲ್ಲಿ ಕಾಣ್ತಾ ಇದೆ. ಒಬ್ಬರು ಮೆಂಟರ್ಶಿಪ್ ಬೇಕೇ ಬೇಕು ಇದಕ್ಕೆ. ವಿದೌಟ್ ಮೆಂಟರ್ಶಿಪ್ ಅದು ಹೆಂಗೆ, ಎಂಥ ಮೆಂಟರ್ಶಿಪ್ ಬೇಕಂದರೆ ಎಕ್ಸ್ಪೀರಿಯನ್ಸ್ ನಾಲೆಜ್ ಇರ್ಬೇಕು ಸರ್. ಇದಕ್ಕೆ ನಾಲೆಜ್ ಇರಬೇಕು, ಎಕ್ಸ್ಪೀರಿಯನ್ಸ್ ಇರಬೇಕು, ಈಸಿ ಮೆಥಡಲ್ಲಿ ಆಟ ಆಡ್ಕೊಂಡು ಕಲಿಸ್ತಾ ಇರಬೇಕು. ಈಗ ನಾವು ಕೂತ್ಕೊಂಡು ಮಾತಾಡ್ತಾ ಇದ್ವಿ, ಮಾತಾಡ್ತಾ ಮಾತಾಡ್ತಾ ಇಂಗ್ಲೀಷ್ ಕಲಿತಾ ಇದ್ವಿ, ಪ್ರಾಕ್ಟೀಸ್ ಮಾಡ್ತಾ ಇದ್ವಿ. ಆ ರೀತಿ ನಮ್ಗೆ ಕಲಿಸೋರು ಬೇಕಿಲ್ಲ, ಫ್ರೆಂಡ್ಲಿಯಾಗಿ ಇರ್ಬೇಕು ಸರ್.
ಒಂಥರ ಫ್ರೆಂಡ್ಲಿಯಾಗಿ ಸ್ಪರ್ಧಾ ವಿಕಾಸ.
ಇದು ಸ್ಪರ್ಧಾ ವಿಕಾಸ್ ಕರಿಯರ್ ಅಕಾಡೆಮಿ ಆ್ಯಪಲ್ಲಿ ಇಲ್ಲಿ ನೋಡಿ, ನಾನು ಈ ರೀತಿ ವಿಡಿಯೋ ಮಾಡಿದ್ದೀನಿ.
ಡಬ್ಲ್ಯೂ ಎಚ್ ಕ್ವಶನ್ಸ್ ಗಳನ್ನ ಹೇಗ್ ಮಾಡಬೇಕು ಅನ್ನೋದನ್ನ ನಾವು ತಿಳಿತಾ ಇದ್ವಿ. ಪ್ರೆಸೆಂಟ್ ಇಂಡೆಫಿನೆಟ್ ಅಲ್ಲಿ ಹೇಗ್ ಮಾಡಬೇಕು, ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ಹೇಗ್ ಮಾಡಬೇಕು, ಮತ್ತೆ ಪ್ರೆಸೆಂಟ್ ಪರ್ಫೆಕ್ಟ್ ಅಲ್ಲಿ ಹೇಗ್ ಮಾಡಬೇಕು ಅನ್ನೋದನ್ನ ನಾನು ಕೊನೆ ಕ್ಲಾಸ್ ಅಲ್ಲಿ ನಿಮ್ಗೆ ಟೀಚ್ ಮಾಡಿದ್ದೀನಿ. So please try to understand.
so ಈ ಥರ ಎಷ್ಟು ತುಂಬ ವಿಡಿಯೋಸ್ ಮಾಡಾಕ್ಬಿಟ್ಟಿದ್ದಾರೆ.
ಸರ್. ಹಂಡ್ರೆಡ್ ವೀಡಿಯೋಸ್ ಇದಾವೆ ಅದರಲ್ಲಿ, ಹಂಡ್ರೆಡ್ ವೀಡಿಯೋಸ್ ಇದಾವೆ.
Continuous ಅಂತಂದ್ರೆ ಮೊದಲು ಇದಕ್ಕೆ ನಾವು
ಒಂದು ಒಂದೊಂದು ವಿಡಿಯೋ ಒಂದು ten minutes, maximum ten minutes. ಒಬ್ಬರು ಮೇಡಮ್ ಬೆಂಗಳೂರಲ್ಲಿದ್ದಾರೆ, ರಿಟೈರ್ಡ್. ಅವರು ಫ್ಲೂಯೆಂಟಾಗಿ ಇಂಗ್ಲೀಷ್ ಮಾತ್ರ ಫಿಫ್ಟೀನ್ ಡೇಸಲ್ಲಿ ಇಂಗ್ಲೀಷ್ ಕಲ್ತಿದ್ದಾರೆ, ಜಸ್ಟ್ ಫಿಫ್ಟೀನ್ ಡೇಸ್. ಒಬ್ಬರು ಮೇಡಮ್ ಹೇಳಿದ್ರು, ಸರ್ ನನ್ನ ಕಡೆ ಒಂದು ಐವತ್ತು ಬುಕ್ಸ್ ಇದ್ದಾವೆ, ಬಟ್ ಆ ಐವತ್ತು ಬುಕ್ಸು ನನಗೆ ನಿಜವಾಗ್ಲೂ ಹೆಲ್ಪ್ ಆಗಲಿಲ್ಲ, ಬಟ್ ನಿಮ್ಮ ಕೋರ್ಸು ನನಗೆ ಹೆಲ್ಪ್ ಆಗಿದೆ, ನಾನು ಇಂಗ್ಲೀಷಲ್ಲಿ ಮಾತಾಡ್ತಾ ಇದ್ದೀನಿ.
Academy Dharwad. I joined this academy to learn spoken English.
Mister Ahmad Mujawar is a mentor of this spoken English class. Sir, now I want to tell my opinion about this Vikas online English class. Sir, before I joined this class, I never talked in English. I was not confident with my English and I did not have any idea about present, past and future tense. But after attending this Vikas online spoken English class, day by day, my confidence in speaking English gradually increased.
So ಅದಕ್ಕೆ ವಯಸ್ಸಿನ ಮಿಲ್ ಲಿಮಿಟು ಇಲ್ಲ.
No age bar sir, sixty five plus ಅವರು, ಸಿಕ್ಸ್ಟಿ ಫೈವ್ ಪ್ಲಸ್ಸು.
ಹ್ಞೂ
ಮಗ ಸಾಫ್ಟ್ವೇರ್ ಇಂಜಿನಿಯರು. ನಾನು ನನ್ನ ಜೊತೆ ಮಾತಾಡಮ್ಮ ನೀನು ಇಂಗ್ಲೀಷಲ್ಲಿ ಅಂದರೆ ನಾನು ಮಾತಾಡಿಲ್ಲ, ಆಗಲಿಲ್ಲ ಆಗಲಿಲ್ಲ. It was because ಮನೆಯಲ್ಲಿ ಆ ಒಂದು ಅಟ್ಮಾಸ್ಫಿಯರ್ ಬರೋಲ್ಲ ಸರ್. ಈ ಮನೆಯಲ್ಲೆಲ್ಲ ಇಂಗ್ಲೀಷ್ ಮೀಡಿಯಮ್ ಮಕ್ಕಳು ಇರ್ತಾರೆ, ಅವ್ರ ಜೋಡಿ ಮಾತಾಡೋಕ್ಕೆ ಸ್ವಲ್ಪ ಅಟ್ಮಾಸ್ಫಿಯರ್ ಅಟ್ಮಾಸ್ಫಿಯರ್ ಬರೋಲ್ಲ. ಯಾಕಂದರೆ ಅಲ್ಲಿ mummy doesn't know English, daddy doesn't know English ಅನ್ನೋ ಫೀಲಿಂಗ್ ಇರ್ತದೆ ಅದು. ಸೊ ಒಬ್ಬರು ಟೀಚರ್ ಬೇಕೇ ಬೇಕು ಅದಕ್ಕೆ.
ಈಗ ನಿಮ್ದು ಇಪ್ಪತ್ತೈದು ವರ್ಷ journey, silver jubilee journey. So ತುಂಬ ದೊಡ್ಡದಾಗಿ ಬೆಳೆದಿದ್ದೀರಿ ಫ್ರಮ್ ಸ್ಕ್ರ್ಯಾಚ್ ಇಲ್ಲಿವರೆಗೂ. ಸೊ ಏನಾದ್ರು ಫ್ರಾಂಚೈಸಿ ಥರ ಕನ್ವರ್ಟ್ ಮಾಡೋ ಯೋಚನೆ?
ಖಂಡಿತ ಸರ್, ಇದು ಒಳ್ಳೆಯ ಪ್ರಶ್ನೆ ನಿಮ್ಮದು. ಇಪ್ಪತ್ತೈದು ವರ್ಷದಿಂದ ನಾನು ಧಾರವಾಡದಲ್ಲಿ ಮಾಡ್ತಾಯಿದ್ದೀನಿ. ಒಂದು ಬ್ರ್ಯಾಂಡಾಗಿ ಬೆಳೆದಿದೆ ನಮ್ಮದು ವಿಕಾಸ್ ಕರಿಯರ್ ಅಕಾಡೆಮಿ ಅಂತೇಳಿ. ನಮ್ಮ ಉತ್ತರ ಕರ್ನಾಟಕದಲ್ಲಿ ನೀವೆಲ್ಲೇ ಹೋಗಿ ಕೇಳಿದ್ರು ವಿಕಾಸ್ ಕರಿಯರ್ ಅಕಾಡೆಮಿ ರಿಕಗ್ನೈಸ್ ಮಾಡ್ತಾರೆ. ಭಾಳ ಸ್ಟೂಡೆಂಟ್ಸು ಬೇರೆ ಬೇರೆ ಊರಲ್ಲಿ ಭೇಟಿಯಾದಾಗ ಮಾತಾಡ್ತಾರೆ, ಗೊತ್ತಿಡದೆ ಮಾತಾಡ್ತಾರೆ. ಅದು ಒಂದು ಖುಷಿ ವಿಚಾರ. ಸೊ ಇನ್ನೊಂದು ಫ್ರ್ಯಾಂಚೈಸಿ ನಾನು ಕೊಡಬೇಕಾಗಿದೆ. ಯಾಕೆ ಅಂತಂದರೆ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಇಲ್ಲಿ ಧಾರವಾಡಕ್ಕೆ ಬಂದು ಕಲಿಯೋದಾಗಲಿ ಅಥವಾ ಏನಾದರೂ ಕೇಳೋದಾಗಲಿ, I mean computer ಕಲಿಯೋದಾಗಲಿ, ಇಂಗ್ಲೀಷ್ ಕಲಿಯೋದಾಗಲಿ, I mean S S L C exam ಇರ್ಬೋದು, ಪಿ ಯು ಸಿ ಎಕ್ಸಾಮ್ ಕುಂದ್ರೋದಾಗಲಿ ಅಥವಾ ಕಾಂಪಿಟೇಟಿವ್ ಎಕ್ಸಾಮು ಪ್ರಿಪ್ರೇಷನ್ ಮಾಡೋದಾಗಲಿ, ಇದು ಅಲ್ಲಿಂದ ಇಲ್ಲಿ ಬಂದು ಸಮ್ ಟೈಮ್ ಅದು ಕಷ್ಟ ಆಗ್ತಾಯಿದೆ. ಒಂದು ಫಿಫ್ಟಿ ಪರ್ಸೆಂಟ್ ವಿದ್ಯಾರ್ಥಿಗಳಿಗೆ ಕಷ್ಟ ಆಗ್ತಾಯಿದೆ. ಆ ಕಷ್ಟವನ್ನು ದೂರ ಮಾಡಲಿಕ್ಕೆ ನಾನು ಫ್ರ್ಯಾಂಚೈಸಿ ಕೊಡಬೇಕಂತ ಹೇಳಿ ಮಾಡಿದ್ದೀನಿ. ತಾಲೂಕಿಗೆ ಒಂದು ಒಂದು ತಾಲೂಕಿಗೆ, ನಮ್ಮ ಕರ್ನಾಟಕದಲ್ಲಿ ಎಷ್ಟು ತಾಲೂಕಿದೆ ಎಲ್ಲ ತಾಲೂಕಿಗೆ ಒಂದೊಂದು ನಾನು ನಮ್ಮ ವಿಕಾಸ್ ಕರಿಯರ್ ಅಕಾಡೆಮಿ ಒಂದು ಫ್ರಾಂಚೈಸಿ ಕೊಟ್ಟು ಅಲ್ಲಿ ವಿದ್ಯಾರ್ಥಿಗೆ ಬೆಳೆಸಬೇಕಂತೇಳಿ ನನ್ನ ಆಸೆ ಇದೆ. ಯೂತ್ಸಿಗೆ ಕೇಳೋದೇನಪ್ಪ ಅಂದರೆ, ನಿಮ್ಮ ಒಂದು ಚಾನಲ್ ಮುಖಾಂತರ ಯಾರು ನೀವು ಫ್ರೀಯಾಗಿದ್ದೀರಿ, ಯಾರು ಗ್ರ್ಯಾಜುಯೇಟ್ ಇದ್ದೀರಿ, ಸೊ ಏನಾದರೂ ಮಾಡಬೇಕು, ಅಚೀವ್ ಮಾಡಬೇಕು ಅಥವಾ ಒಂದು ಏನಾದರೂ ಸಾಮಾಜಿಕ ಆಗಲಿ ಸೋಷಿಯಲ್ ವರ್ಕ್ ಮಾಡಬೇಕನ್ನೋರಿಗೆ ಖಂಡಿತ ನಾನು ಸಪೋರ್ಟ್ ಮಾಡ್ತೀನಿ, ಹೆಲ್ಪ್ ಮಾಡ್ತೀನಿ. ನಿಮಗೆ ಉದ್ಯೋಗ ಆಗುತ್ತೆ, ಅಲ್ಲಿ ವಿದ್ಯಾರ್ಥಿಗಳಿಗೆ ಎಜುಕೇಷನ್ ಆಗುತ್ತೆ, ಅದ್ರ ಜೊತೆಗೆ ಜಾಬ್ ಪ್ಲೇಸ್ಮೆಂಟ್ ಆಗುತ್ತೆ. ಸೊ ಭಾಳಷ್ಟು ಒಂದು ಅನುಕೂಲ ಆಗುತ್ತೆ. ತಾಲೂಕಿಗೆ ನಾನು ಫ್ರಾಂಚೈಸಿ ಕೊಡ್ತೀನಿ. ಫ್ರಾಂಚೈಸಿ ಮೀನ್ಸ್ ನಮ್ಮ ಒಂದು ಅಫ್ಕೋರ್ಸ್ ನೇಮ್ ಇರ್ಬೋದು. ಈಗ ಆಲ್ರೆಡಿ ಯಾರು ಮಾಡಿದರೆ ಅವರಿಗೆಲ್ಲ, ಯಾರು ಮಾಡಿಲ್ಲ, ಯಾರಿಗೆ ಬೇಕಾಗಿದೆ, ಏನಾದರೂ ಮಾಡಬೇಕು, ಒಂದ್ಲೆ ಈಗ ಜಾಬ್ಲೆಸ್ ಇರ್ತಾರೆ, ಅವ್ರು ಏನೋ ಮಾಡ್ಬೇಕಂದ್ರೆ ಅದು ಅವ್ರಿಗೆ ಐಡಿಯಾ ಇರಲ್ಲ. ಸೊ ಸೊ ಅಂಥವ್ರಿಗೆ ಈಗ ಬೆಂಗ್ಳೂರಿಗೆ ಹೋಗ್ಬೇಕಂದ್ರೆ ಬೆಂಗ್ಳೂರಿಗೆ ಹೋಗ್ತಕ್ಕ ಆಗ್ತಿರಂಗಿಲ್ಲ, ಮನೇಲಿ ಒಬ್ಬರೇ ಇರ್ತಾರೆ, ತಂದೆ ತಾಯಿನೂ ಅಷ್ಟೇ ಇರ್ತಾರೆ ಅಥವಾ ಮಗನ ಮೇಲೆ ಡಿಪೆಂಡ್ ಆಗಿರ್ತಾರೆ. ಸೊ ಎಲ್ಲನೂ ಇರ್ತದೆ ಅವ್ರ ಹತ್ರ, ಸೋರ್ಸ್ ಇರ್ತದೆ, ಬಟ್ ಆ ಯುಟಿಲೈಸ್ ಹೆಂಗೆ ಮಾಡಬೇಕು ಅನ್ನೋದು ಗೊತ್ತಿರಂಗಿಲ್ಲ, ಸೋರ್ಸನ್ನು ಹೇಗೆ ಬಳಸ್ಕೋಬೇಕು ಅನ್ನೋದು ಗೊತ್ತಿರಂಗಿಲ್ಲ. ಅಂಥ ಒಂದು ಕ್ಯಾಂಡಿಡೇಟಿಗೆ ನಾನು ಖಂಡಿತ ನಾನು ಹೆಲ್ಪ್ ಮಾಡ್ತೀನಿ, ಬ್ರ್ಯಾಂಡ್ ಕೊಡ್ತೀನಿ, ವಿಕಾಸ್ ಕರಿಯರ್ ಅಕಾಡೆಮಿ ಬ್ರ್ಯಾಂಡ್ ಕೊಡ್ತೀನಿ. ನಮ್ಮಲ್ಲಿ ಎಲ್ಲ ಕೋರ್ಸ್ ಮಟೀರಿಯಲ್ ಇದೆ, ಕಮ್ಯುನಿಕೇಷನ್ ಸ್ಕಿಲ್ಸ್ ಇರ್ಬೋದು ಅಥವಾ ಒಂದು ಕಂಪ್ಯೂಟರ್ ಸ್ಕಿಲ್ಸ್ ಇರ್ಬೋದು, like K A S sorry competitive exams K A S ಇಂದ ಹಿಡ್ಕೊಂಡು ಎಲ್ಲನೂ ಎಲ್ಲ ಫ್ಯಾಕಲ್ಟೀಸ್ ಇದ್ದಾರೆ, no doubt. So even distance education ಅವರು ಅಲ್ಲೇ ಎಕ್ಸಾಮ್ಸನ್ನು ಕಂಡಕ್ಟ್ ಮಾಡ್ಬೋದು. ಆ ರೀತಿಯಾಗಿ ನಾನು ಹೆಲ್ಪ್ ಮಾಡ್ಬೋದು Sir.
Very nice.
ಕೆಲವೊಂದು ಕಡೆ ಕ್ಲಾಸಸ್ಸು ಇದ್ದಾವೆ, ಇಲ್ಲಂತಲ್ಲ, ಇಂಗ್ಲೀಷ್ ಕ್ಲಾಸಸ್ ಇದ್ದಾವೆ ಅದೆಲ್ಲ, ಬಟ್ ಅಲ್ಲಿ ರಿಸಲ್ಟು ಅಷ್ಟಾಗಿ ರಿಸಲ್ಟ್ ಇಲ್ಲ, ರಿಸಲ್ಟ್ ಬೇಗ ಬರ್ತಾಯಿಲ್ಲ. ಸೊ ಇಲ್ಲಿ ನಮ್ಮದು ರಿಸಲ್ಟ್ ಓರಿಯೆಂಟ್ ಇರೋದ್ರಿಂದ ಖಂಡಿತ ನಮ್ಮದು ವರ್ಕೌಟ್ ಆಗುತ್ತೆ.
ಹ್ಞೂ ಹ್ಞೂ
ಹಾಂ, ಬೇಗ ರಿಸಲ್ಟ್, ಕ್ವಿಕ್ ರಿಸಲ್ಟ್.
ಓಕೆ.
ಪ್ರತಿ ಎವ್ರಿ ಡೇ ಒಂದು ಒನ್ ಆರ್ ಅದರ್ ಇನ್ಸ್ಟಿಟ್ಯೂಟಿಗೆ ನಾನು ವಿಸಿಟ್ ಮಾಡಿ ಅಥವಾ ಒಂದು ಫ್ರ್ಯಾಂಚೈಸಿಗೆ ವಿಸಿಟ್ ಮಾಡಿ ನಾನು ಅವ್ರಿಗೆ ಟ್ರೈನಿಂಗ್ ಕೊಡ್ಬೋದು. ಆಮೇಲೆ ಅಲ್ಲಿ ಫ್ಯಾಕಲ್ಟಿಗೆ ನಾವೇ ಸ್ವತಃ ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಅಲ್ಲೇ ನಾವು ಮಾಡಲಿಕ್ಕೆ ಇದು ಮಾಡ್ತೀವಿ. ಅವರು ಚೆನ್ನಾಗಿ ಮಾಡ್ಕೊಂಡು ಹೋಗಬೇಕು. ನಮ್ಮ ಉದ್ದೇಶ ಇಷ್ಟೇ, ಇಲ್ಲಿ ದುಡ್ಡು ಗಳಿಸೋದಲ್ಲ. ನಮ್ಮ ಉದ್ದೇಶ ಅಲ್ಲಿ ಹುಡುಗರಿಗೆ ಒಳ್ಳೆಯ ಎಜುಕೇಷನ್ ಆಗಬೇಕು. ಒಂದು ಅವರು ಡ್ರಾಪ್ಔಟ್ ಆಗಿದ್ದರೆ ಅವರು ಡ್ರಾಪ್ ಮುಂದೆ ಹೋಗಬೇಕು, ಅವರು ಒಂದು ಒಳ್ಳೆಯ ಗೌರ್ಮೆಂಟ್ ಜಾಬ್ ಇರ್ಬೋದು ಅಥವಾ ಪ್ರೈವೇಟ್ ಜಾಬ್ ಇರ್ಬೋದು, ಅವರು ಸೆಟ್ಲ್ ಆಗಬೇಕು.
ಸೊ ಇದು ಆನ್ಲೈನ್ ಆಯಿತು, ಆಫ್ಲೈನ್ ಆದರೆ?
ಆಫ್ಲೈನ್ ಆದರೆ ಅವರು ಧಾರವಾಡಕ್ಕೆ ಬರ್ಬೇಕು ಸರ್.
ಹ್ಞೂ
ಧಾರವಾಡದಲ್ಲಿ ಅವರು ಕ್ಲಾಸಸ್ ಅಟೆಂಡ್ ಮಾಡೋದಿರ್ತದೆ. Daily two to three hours class, ಒಂದು ಟೂ ಟು ತ್ರೀ ಅವರ್ಸ್ ಅವ್ರು ಅಟೆಂಡ್ ಮಾಡಿ ಪಿ ಜಿಯಲ್ಲಿ ಅವರು ನಮ್ಮದೇ ಪಿ ಜಿ ಇರೋದ್ರಿಂದ ಪಿ ಜಿಯಲ್ಲಿ ಇದ್ಕೊಂಡು ಅವರು ಪ್ರಾಕ್ಟೀಸ್ ಮಾಡೋದು, ಲೈಕ್ ಹೋಮ್ವರ್ಕ್ ಮಾಡೋದಿರ್ಬೋದು, ಪ್ರಾಕ್ಟೀಸ್ ಇರ್ಬೋದು, ಅದು ಕಾನ್ಸೆಪ್ಟು. ಇನ್ನೊಂದು ಕಾನ್ಸೆಪ್ಟ್ ಏನಂತಂದರೆ ಒಂದು Bigg Boss house type. Sir, Bigg Boss house ಅಂತಂದರೆ ಈಗ ಸಾಮಾನ್ಯವಾಗಿ ಈಗ ಜಾಬ್ ಮಾಡ್ತಿರ್ತಾರೆ ಅಥವಾ ಸ್ಟೂಡೆಂಟ್ ಇರ್ತಾರೆ. ಸೊ ಅವ್ರಿಗೆ ಅಟ್ಮಾಸ್ಫಿಯರ್ ಇರಲ್ಲ, ಅವ್ರು ಸ್ಕೂಲಲ್ಲಿರಲ್ಲ, ಕಾಲೇಜಲ್ಲಿರಲ್ಲ ಅಥವಾ ಆಫೀಸಲ್ಲಿರಲ್ಲ, ಅವ್ರಿಗೆ ಅಟ್ಮಾಸ್ಫಿಯರ್ ಬೇಕಾಗಿರ್ತದೆ. ಸೊ ಈ ಒಂದು ಹದಿನೈದು ದಿವಸದಲ್ಲಿ ನಾವೇನು ಮಾಡ್ತೀವಿ ಅಂದರೆ ಅವ್ರಿಗೆ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಮಾಡಿಸ್ಬಿಡ್ತೀವಿ. ಫಸ್ಟ್ ಅವ್ರಿಗೆ ಡೌಟ್, ಒಂದು ಮೂರು ದಿವಸ ಡೌಟ್ ಕ್ಲಿಯರಿಫೈ ಕ್ಲಾರಿಫಿಕೇಷನ್ ಮಾಡೋದು. ಡೌಟ್ಸ್ ಅಂತಂದರೆ ಏನು, ಹೆಲ್ಪಿಂಗ್ ವರ್ಬ್ ಹೇಗೆ ಬಳಸಬೇಕು, do, does, am, are, is, have, has, twenty two helping ವರ್ಬ್ಸನ್ನು ಹೇಗೆ ಬಳಸಬೇಕು, ಹೇಗೆ ಸೆಂಟೆನ್ಸ್ ಮಾಡಬೇಕು, ಪ್ರೆಸೆಂಟಲ್ಲಿ ಹೇಗೆ ಮಾಡಬೇಕು, ಪಾಸ್ಟಲ್ಲಿ ಹೇಗೆ ಮಾಡಬೇಕು, ಫ್ಯೂಚರಲ್ಲಿ ಹೇಗೆ ಮಾಡಬೇಕು, ಡಬ್ಲ್ಯೂ ಎಚ್ ಕ್ವಶನ್ಸ್ ಹೇಗೆ ಮಾಡಬೇಕು, ಕ್ವಶನ್ ಟ್ಯಾಗ್ಸ್ ಹೇಗೆ ಮಾಡಬೇಕು, ಸೊ ಪ್ರೆಸೆಂಟೇಷನ್ ಹೇಗೆ ಮಾಡಬೇಕು, ಈ ಡೌಟ್ಸನ್ನು ಕ್ಲಿಯರಿಫೈ ಮಾಡ್ತೀವಿ. ಫಸ್ಟಿಗೆ helping verb and main verb doubts clarify ಮಾಡಿ ಆ ಥರ್ಡ್ ಡೇಯಿಂದ ಅವ್ರಿಗೆ ಪ್ರಾಕ್ಟೀಸ್ ಸೆಷನ್ ಸ್ಟಾರ್ಟ್ ಮಾಡ್ತೀವಿ. ಪ್ರೆಸೆಂಟ್ ಟೆನ್ಸಲ್ಲಿ ಹೇಳೋದು, ಪಾಸ್ಟ್ ಟೆನ್ಸಲ್ಲಿ ಹೇಳೋದು, ಫ್ಯೂಚರ್ ಟೆನ್ಸಲ್ಲಿ ಹೇಳೋದು, ಹನ್ನೆರಡು ಕಾಲಗಳನ್ನು ಅವರು ಟೆನ್ಸ್ ಹೇಳಬೇಕು ಒಂದು ವರ್ಬ್ ತೊಗೊಂಡು. ಅದೇ ರೀತಿ ಬೇರೆ ಬೇರೆ ವರ್ಬ್ ತೊಗೊಂಡು ಹೇಳೋದು. ಸೊ ಅಲ್ಲಿ ಕಾನ್ಫಿಡೆನ್ಸ್ ಡೆವಲಪ್ ಆಗ್ತಾ ಬರುತ್ತೆ. ಸೆಂಟೆನ್ಸಸ್ ಹೇಳಿದ ತಕ್ಷಣ ಇಲ್ಲಪ್ಪ ನಾನು ಹೇಳ್ತಾ ಇದ್ದೀನಿ ಅನ್ನೋ ಕಾನ್ಫಿಡೆನ್ಸ್ ಡೆವಲಪ್ ಬರುತ್ತೆ. ಆವಾಗ ಅವ್ರಿಗೆ ನಾವು ಮತ್ತೆ ಬೇರೆ ಆ್ಯಕ್ಟಿವಿಟೀಸ್ ಕೊಡ್ತೀವಿ. ಲೈಕ್ ಒಂದು ಟಾಪಿಕ್ ಕೊಡ್ತೀವಿ, ಆ ಟಾಪಿಕ್ ಮೇಲೆ ಮಾತಾಡೋದಾಗಲಿ, ಸ್ಟೋರಿ ರೆಡಿ ಮಾಡಿ ಸ್ಟೋರಿ ಹೇಳೋ ಅನ್ನೋದು. ಇಂಗ್ಲೀಷ್ ನ್ಯೂಸ್ ಪೇಪರ್ ಕೊಡ್ತೀವಿ, ಆ ಇಂಗ್ಲೀಷ್ ನ್ಯೂಸ್ ಪೇಪರ್ ಯಾವುದಾದ್ರೂ ಒಂದು ಆರ್ಟಿಕಲನ್ನು ಓದಿ ತ ಅರ್ಥ ಮಾಡಿಕೊಂಡು ತಮ್ಮ ಮಾತಲ್ಲಿ ಹೇಳೋದು.
ಸೊ ವೊಕ್ಯಾಬ್ರಿ ಒಂದು ಐವತ್ತು ವೊಕ್ಯಾಬ್ರಿ ಕೊಟ್ಟು ಆ ವೊಕ್ಯಾಬ್ರಿ ರೆಡಿ ಮಾಡಿಕೊಂಡು ಅದ್ರ ಮೇಲೆ ಸೆಂಟೆನ್ಸ್ ಮಾಡೋ ಅನ್ನೋದು. So group discussion, like debate competition ಮಾಡೋದು, ಎರಡು ಗ್ರೂಪ್ ಮಾಡೋದು. ಒಂದು ಗ್ರೂಪಲ್ಲಿ T V, television, for example television advantage and disadvantage, ಒಂದು ಗ್ರೂಪು ಅಡ್ವಾಂಟೇಜ್ ಬಗ್ಗೆ ಮಾತಾಡೋದು, ಇನ್ನೊಂದು ಗ್ರೂಪು ಡಿಸ್ಅಡ್ವಾಂಟೇಜ್ ಬಗ್ಗೆ ಮಾತಾಡೋದು. ಸೊ ಈ ಒಂದು ಬಿಗ್ ಬಾಸ್ ಮೂಲಕ ಅವರು ಹದಿನೈದು ದಿವಸ ಅಲ್ಲಿ, ಈಗ ಹದಿನೈದು ದಿವಸ ಅಲ್ಲೇ ಇರೋದು, ಅಲ್ಲೇ ಪಿ ಜಿ ಇರ್ತದೆ. ಸೊ ಅಲ್ಲೇ ಮೇಲ್ಗಡೆ ಪಿ ಜಿ ಇರ್ತದೆ, ಕೆಳಗಡೆ ಇವರು ಕ್ಲಾಸ್ ಅಟೆಂಡ್ ಮಾಡೋದು, ಲೇಡೀಸ್ ಸಪ್ರೇಟ್ ಇರ್ತದೆ ಪಿ ಜಿ. ಸೊ ಆ ಕ್ಲಾಸ್ ಟೈಮಿಗೆ ಬಂದು ಅಟೆಂಡ್ ಮಾಡಿ ಅವರು ಊಟದ ಟೈಮಲ್ಲಿ ಊಟಕ್ಕೆ ಹೋಗೋದು. ಸೊ ಮಿಕ್ಕಿ ಟೈಮ್ ಅವ್ರು ಇರೋದು, ಹೋಲ್ ಡೇ ಅವರು ಬ್ಯುಸಿ. ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಅವರು ಬ್ಯುಸಿಯಾಗಿರ್ತಾರೆ, ಮಲ್ಕೊಳ್ಳೋರ್ಗೂ ಬ್ಯುಸಿಯಾಗಿರ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಅದು ಹೆಲ್ಪ್ ಆಗುತ್ತೆ.
ಸೊ ಈಗ ಆಲ್ರೆಡಿ ಶುರುವಾಗಿದೆಯಾ, ಮಾಡಬೇಕಾ?
ಸರ್ ಮಾಡಿದ್ದೇನೆ, ಭಾಳಷ್ಟು ಬ್ಯಾಚ್ ಮಾಡಿದ್ದೀನಿ
ಸ್ನೇಹಿತರೆ, ಈಗ ನೀವು ಇಂಗ್ಲೀಷ್ ಟ್ರೈನಿಂಗ್ ಸೆಂಟರ್ ನೋಡಿದ್ರೆ ಸ್ನೇಹಿತರೆ, ಈಗ ಇದು ವಿಕಾಸ್ ಕರಿಯರ್ ಅಕಾಡೆಮಿ ಅವರ ಕಂಪ್ಯೂಟರ್ ಟ್ರೈನಿಂಗ್ ಸೆಂಟರ್ ಸ್ನೇಹಿತರೆ. ಇದು ನೋಡಿ Vikas computer education. So sir, ಯಾವಾಗ ಶುರು ಮಾಡಿದ್ದು ಎಷ್ಟು ವರ್ಷ?
ಸರ್. ಇದು ಸ್ಟಾರ್ಟ್ ಮಾಡಿದ್ದು ಎರಡು ಸಾವಿರ ಐದರಲ್ಲಿ.
ಎರಡು ಸಾವಿರದ ಐದು, ಇಪ್ಪತ್ತು ವರ್ಷ ಆಯಿತು.
ಹೌದೌದು, ಇದು ಸ್ಟಾರ್ಟ್ ಮಾಡಿ ಇಪ್ಪತ್ತು ವರ್ಷ ಆಯಿತು. ಸ್ಪೋಕನ್ ಇಂಗ್ಲೀಷ್ ಸ್ಟಾರ್ಟ್ ಮಾಡಿ ಇಪ್ಪತ್ತೈದು ವರ್ಷ.
Very nice. ನೋಡೋಣ ಒಳಗಡೆ ಬನ್ನಿ.
ಹಾಂ, ಪ್ಲೀಸ್ ಕಮ್, Welcome sir. ಇವರು ಡಿ ಟಿ ಪಿ ವರ್ಕ್ ಮಾಡ್ತಾಯಿದ್ದಾರೆ.
ಹಾಂ ಹಾಂ
ಈ ರೀತಿ ಅಸೈನ್ಮೆಂಟ್ ಕೊಟ್ಟಿರ್ತೀವಿ. ಸೊ ಇದು ಏನು ಅಡ್ವರ್ಟೈಸ್ಮೆಂಟ್ ಇದೆ ಎಲ್ಲನೂ ಈ ಬೇರೆ ಬೇರೆ ಕಲರಲ್ಲಿ ಇವ್ರಿಗೆ ಮಾಡ್ಲಿಕ್ಕೆ ಬರಬೇಕು.
ಹಾಂ ಹ್ಞೂ So okay, so as it is ಅಲ್ಲಿ ಏನಿದೆ ಇದು ಆ ಕಲರು ಫಾಂಟ್ ಗಿಂಟೆಲ್ಲ.
As it is hundred percent ಇದನ್ನು ಮಾಡ್ಲಿಕ್ಕೆ ಬರಬೇಕು.
ಹಾಂ ಹ್ಞೂ
ಇವರು ಇದು ರೆಡಿ ಆದಮೇಲೆ ಇವರಿಗೆ ನಾವು ಡಿ ಟಿ ಪಿ ಇದರಲ್ಲಿ ಪಬ್ಲಿಷಿಂಗಲ್ಲಿ ಜಾಬ್ ಕೊಡಿಸ್ತೀವಿ.
ಓಕೆ ಹಾಂ
ನ್ಯೂಸ್ ಪೇಪರ್ ಪೇಪರ್ ಇದರಲ್ಲಿ, ಡಿ ಟಿ ಪಿ ಸೆಂಟರ್ಸಲ್ಲಿ.
ಹ್ಞೂ ಹಾಂ
ಸೊ ಅಲ್ಲಿ ಇದೆಲ್ಲ ಇವ್ರಿಗೆ ಪ್ರಾಕ್ಟಿಕಲ್ ಆಗಿ ಇವ್ರ ಹಿಂದ್ಗಡೆನೇ ಒಬ್ಬರು ಫ್ಯಾಕಲ್ಟಿ ಇರ್ತಾರೆ.
ಈಗ ನೋಡ್ತಾ ಇರ್ತಾರೆ.
ಹೌದು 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 ಹೌದು.
ಓಕೆ ಹ್ಞೂ
ಇವರು ಏನಾದರೂ ಅಲ್ಲಿ ಕರೆಕ್ಷನ್ ಇತ್ತಂದರೆ ಇಮಿಡಿಯೇಟ್ ಮಾಡಿ ರೆಡಿ ಮಾಡಿಬಿಡ್ತಾರೆ.
ಹ್ಞೂ Very nice.
Basic D T P Tally ಸೇರಿಕೊಂಡು three to four months.
Basic computers,
M S Office, Notepad, WordPad, M S Word, Excel, PowerPoint, Access, Nudi, Kannada Nudi, English typing, like D T P ಒಳಗೆ ಪೇಜ್ ಮೇಕರ್ ಅಂತ ಬರುತ್ತೆ, ಕೊರೋಡ್ರಾ ಅಂತ ಬರ್ತದೆ, ಫೋಟೋಶಾಪ್ ಅಂತ ಬರ್ತದೆ, ಪೇಜ್ ಸೆಟ್ಟಿಂಗ್ ಅಂತ ಬರ್ತದೆ.
power point. ಹ್ಞೂ ಹ್ಞೂ ಹ್ಞೂ
ಟ್ಯಾಲಿಯಲ್ಲಿ ಬೇಸಿಕ್ಕಿಂದ ಹಿಡ್ಕೊಂಡು seven point two, eight point one, nine point zero, G S T and G S T prime ಈಗ ಹೊಸದಾಗಿ ಬಂದಿದೆ, ಜಿ ಎಸ್ ಟಿ ಪ್ರೈಮ್ ಅಂತೇಳಿ, ಅದು ರೆಡಿ ಆಗ್ತಾಯಿದೆ.
ಹ್ಞೂ
ಇಲ್ಲಿ ನಮ್ಮಲ್ಲಿ ಯಾರು ಮುಗಿಸಿದ್ದಾರೆ ಯಾರೂ ಖಾಲಿ ಇಲ್ಲ sir.
ಹ್ಞೂ
Nobody is free, everybody is busy in some or other work.
ಹಾಂ Okay,
ಕೆಲವೊಬ್ಬರು ಓನ್ ಬಿಸ್ನೆಸ್ ಮಾಡ್ತಾಯಿದ್ದಾರೆ, ಕೆಲವೊಬ್ಬರು D T P centre open ಮಾಡ್ಕೊಂಡಿದ್ದಾರೆ, ಕೆಲವೊಬ್ಬರು ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಒಳ್ಳೊಳ್ಳೆ ಕಂಪ್ನಿಯಲ್ಲಿ ಜಾಬ್ ಮಾಡ್ತಾಯಿದ್ದಾರೆ, ಅಕೌಂಟೆಂಟಾಗಿ ಕೆಲಸ ಮಾಡ್ತಾಯಿದ್ದಾರೆ. ಸೊ ಈವನ್ ಒಳ್ಳೆ ಹೈಯರ್ ಮ್ಯಾನೇಜರ್ ಲೆವೆಲ್ಗೂ ಹೋಗಿದ್ದಾರೆ.
Very nice.
ಹೌದು, <laughs> ಹಾಂ, hundred percent sir, hundred percent.
ಅಲ್ಲ, ನಾನು ಹೇಳೋದು ಸಿಂಪಲ್ಗೆ, ಇವರು ಇದನ್ನು ಕಲ್ತ್ಕೊಂಡು ಅವರೇ own D T P centre ಹಾಕ್ಬೋದು, ಈ ಅಗ್ರಿಮೆಂಟ್ಸು, ಆಮೇಲೆ ಈ ಲೀಸ್ ಅಗ್ರಿಮೆಂಟು, ರೆಂಟ್ ಅಗ್ರಿಮೆಂಟ್ಸ್ ಎಲ್ಲ ಮಾಡ್ಬೋದು.
ಹೌದು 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 ಹೌದು
ಬೆಂಗಳೂರಲ್ಲಿ ನಾವೇ ನೋಡಿದಾಗೆ ಈ ಒಂದು ಟೈಪಿಂಗ್ ಸೆಂಟ್ರು ಜೊತೆಗೆ ಸಣ್ಣದೊಂದು ಇಂಟ್ ಇಂಟರ್ನೆಟ್ಟು ಅದೆಲ್ಲ ಹಾಕೊಂಡು ಪ್ರಿಂಟ್ಔಟ್ಸ್ ಇದೆಲ್ಲ ಮಾಡ್ತಾ ದಿನ ಐದು ಸಾವಿರ ರೂಪಾಯಿ ದುಡೋರು ನಾನು ನೋಡಿದ್ದೀನಿ.
ಹೌದು ಹೌದು. ಐದು ಸಾವಿರ ಇದು ನಮ್ಮ ಕೆಳಗಡೆನೇ ಸರ್, ಇಲ್ಲಿ ಅಂಜುಮನ್ ಕಾಂಪ್ಲೆಕ್ಸಲ್ಲೇ ಒಂದು ಹತ್ತು ಅಂಗಡಿ ಇದೆ D T P centre.
ಹ್ಞೂ
They are earning minimum six to seven thousand minimum per day.
A day, Per day.
ಎಲ್ಲ ಯಾವುದೂ ಖಾಲಿ ಇಲ್ಲ, ಎಲ್ಲ ಫುಲ್ ಇದೆ, ಎಲ್ಲ ಫುಲ್ ಇದೆ.
ಯಾವುದು ಎಲ್ಲ ಫುಲ್ಲು.
ಇಲ್ಲಿ ಮೇಡಮ್ ನೋಡಿ, ಇವರು ಹೌಸ್ ವೈಫು, ಮನೆಯಲ್ಲಿದ್ದರು, ಪಿ ಯು ಸಿ ಆಗಿದೆ ಮನೆಯಿಂದ, ಪಿ ಯು ಸಿ ಆಗಿದೆ, ಏನೋ ಜಾಬ್ ಮಾಡ್ಬೇಕಂತಿದ್ರು, ನಮ್ಮಲ್ಲಿ ಕಂಪ್ಯೂಟರ್ ಸೇರ್ಕೊಂಡಿದ್ದಾರೆ.
ಮತ್ತೆ ಏನು? ನಮಸ್ತೆ ಮಾ. ಹ್ಞೂ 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 ಹ್ಞೂ
ಸೊ ಕಂಪ್ಯೂಟರ್ ಕಲಿತಾ ಇದ್ದಾರೆ.
ಸುಧಾರಿ ಪತ್ತಾರ್, ಲೋಕೂರು.
ಯಾವ ಊರಮ್ಮ? ಲೋಕೂರು.
ಲೋಕೂರ್ ಲೋಕೂರ್ ಲೋಕೂರ್.
ಓ, ಲೋಕೂರು, ಆ ಕೂಡ್ ಕುಟುಂಬ ಇರೋ ಮನೆ.
ಹಾಂ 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 ಹಾಂ
ವೆರಿ ನೈಸ್. ನಾನು ನಿಮ್ಮ ಊರಿಗೆ ಬಂದಿದ್ದೀನಿ.
ನಾನು ಒಂದು ಜಾಬ್ ಮಾಡತ್ತೀನಿ ರೀ ಆಲ್ರೆಡಿ ರೀ, ಧರ್ಮಸ್ಥಳ ಸಂಘಿಂದ ರೀ.
ಧರ್ಮಸ್ಥಳ ಸಂಘ.
ಹ್ಞೂ
ಅದಕ್ಕೆ ವಿ ಎಲ್ ಇ ಅಂತ ಒಂದು ಪೋಸ್ಟ್ ಬರತ್ತೆ ರೀ, ಅದು ಕಂಪ್ಯೂಟ್ರ್ ಆದ್ರೆ ಹೆಲ್ಪ್ ಆಕತ್ ನನಗೂ ಅಂತೇಳಿ ಮಾಡ್ಕೊಂಡು.
ಎಷ್ಟು ಬರ್ತದೆ ಸಂಬಳ?
ಈಗ ಹತ್ತು ಸಾವಿರ ಮಟ ಕೊಡ್ತಾರೆ.
ಇದು ಕಲ್ತ್ರೆ
ಚಲೋ ಕಲ್ಸತ್ತಾರ ಸರ್.
ಚಲೋ ಕಲ್ಸಿದಾರ?
ಚೆನ್ನಾಗಿ ಕಲಿಸ್ತಾರೆ ಇಲ್ಲ ಫೀಸ್ ಇಸ್ಕೊಂಡು ಮೋಸ ಮಾಡ್ತಾ ಇದ್ದಾರೆ ಅವರು?
ಇಲ್ಲ ರೀ ಸರಿ, ಚಲೋ ಕಲ್ಸ್ತಾರೆ.
ಕಲಿಸ್ತಿದ್ದಾರೆ.
ಎಲ್ಲ ಫ್ಯಾಕಲ್ಟಿ ಕರೆಕ್ಟಾಗಿ ಕಲಿಸ್ತಾ ಇದ್ದಾರಾ?
ಸೊ ಒಬ್ರಿಗೂ ಒಂದೊಂದು ಕಂಪ್ಯೂಟರ್ ಕೊಟ್ಬಿಡ್ತೀರಾ?
ಹೌದು ಸರ್, ಎಲ್ಲರಿಗೂ ಒಂದು ಕಂಪ್ಯೂಟರ್ ನೋಡಿ, ಇಲ್ಲಿ ಇಪ್ಪತ್ತು ಕಂಪ್ಯೂಟರ್ ಇದೆ.
ಐದು ಜನಕ್ಕೆ ಸೇರಿ ಒಂದು ಗುಂಪಿಲ್ಲ. ಹಾಂ
ಇಲ್ಲಿ ಕೆಳಗಡೆ ಒಂದು ಲ್ಯಾಬ್ ಇದೆ, ಕೆಳಗಡೆ ಒಂದು ಲ್ಯಾಬ್ ಇದೆ, ಇಲ್ಲಿ ಇಪ್ಪತ್ತು, ಅಲ್ಲಿ ಕೆಳಗಡೆ ಹತ್ತು.
ಹಾಂ ಹಾಂ ಹ್ಞೂ
ಇವರು ಬಾಗಲಕೋಟೆಯಿಂದ ಬಂದಿದ್ದಾರೆ ನೋಡಿ.
ಓ, ನಮಸ್ತೆ ಮಾ.
ಅವರು ಶೀಸ್ ಎ ಗ್ರ್ಯಾಜುಯೇಟ್. ಅವ್ರಿಗೆ ಇಂಗ್ಲೀಷ್ ಕಷ್ಟ ಆಗ್ತಾಯಿತ್ತು, ಕಂಪ್ಯೂಟರ್ ಕಷ್ಟ ಆಗ್ತಾಯಿತ್ತು, ಎರಡೂ ಅಟೆಂಡ್ ಮಾಡ್ತಾ ಇದ್ದಾರೆ.
ಅದು ಕಂಪ್ಯೂಟ್ರದ್ದು ಸ್ವಲ್ಪ ನಾಲೆಜ್ ಬೇಕಾಗಿತ್ತು ಸರ್. ಬಟ್ ಮೊದಲೇ ಕಲ್ತಿದ್ದೆ, ಸರ್ಟಿಫಿಕೇಟ್ ಇಲ್ಲ ಅಲ್ಲ, ಹಾಗಾಗಿ ನಮಗೆ ಸ್ವಲ್ಪ ಹಿಂದಿ ಆಮೇಲೆ ಇವನ್ನೆಲ್ಲ ಕನ್ನಡ ಟೈಪಿಂಗ್ ಎಲ್ಲ ಬರಬೇಕಾಗಿತ್ತು, ಹಾಗಾಗಿ ಬರ್ತಾ ಇದ್ದೀನಿ ಸರ್.
ಸೊ ಯಾಕೆ ಟೀಚರ್ಗೆ ಯಾಕೆ ಇದು ಕಲ್ತ್ಕೊಂಡು ಏನು ಮಾಡ್ತಾರೆ?
ಅದು ಮೇನಾಗಿ ಎಲ್ಲ ಕಡೆಯೂ ಕಂಪ್ಯೂಟರ್ ಇದೆ ಅಲ್ಲ ಸರ್ ಇವಾಗ, ಇದು ಬಿಟ್ಟು ಮತ್ತೊಂದು ಏನಿಲ್ಲಲ್ಲ, ಅದಕ್ಕೆ ಕಂಪ್ಯೂಟ್ರ್ ನಾಲೆಜ್ ಬೇಕೇ ಬೇಕು ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ.
ನಾನು ಈ ಟೂ ಡೇಸ್ ಆತ್ರಿ ಸರ್ ಬರಕ್ಕಂತ.
ಹಾಂ
ಬೇಸಿಕ್ ಸಲುವಾಗಿ ಸರ್ಟಿಫಿಕೇಟ್ ಬೇಕಾಗಿತ್ತು.
ಹಾಂ
ಈ ಸೂಟಿ ಇರೋದ್ರಿಂದ ಟ್ಯಾಲಿ ಕಲ್ತ್ರ ಆತಂತೇಳಿ ಒಂದು ತಿಂಗಳ ಮಟ್ಟಿಗೆ ಅಷ್ಟೇ ನಾನು ಬಂದಿದ್ದೆ.
ತಮ್ಗೆ ಏಜ್ ಎಷ್ಟು ಕೇಳ್ಬೋದಾ?
ನಂದು ಫೋರ್ಟಿ ಸಿಕ್ಸ್ ರೀ.
ಯಾಕೆ ಈ ವಯಸ್ಸಲ್ಲಿ ಕಲಿತಿದ್ದೀರಲ್ಲ?
ಅಲ್ಲ, ನನಗೆ ಪ್ರಮೋಷನ್ಗೆ ಬೇಕಾಗಿತ್ತು ಸರ್.
ಏನು ಜಾಬ್ ಮಾಡ್ತೀರಿ?
ನಾನು ಅಟೆಂಡ್ರ್ ಅದೀನಿ ರೀ ಈಗ. ಎಸ್ ಡಿ ಆಗ್ಬೇಕಂಥೇಳಿ ನಾನು ಇದಕ್ಕೆ.
S D A second division clerk, government job.
ಹ್ಞೂ ಹಾಂ ರೀ. ಹಾಂ ರೀ.
ಯಾವ ಡಿಪಾರ್ಟ್ಮೆಂಟು?
ನಾವು ಎಜುಕೇಷನ್ ಡಿಪಾರ್ಟ್ಮೆಂಟ್.
ವೆರಿ ನೈಸ್, ನಿಮ್ಗೆ ಗ್ಯಾರಂಟಿ ಪ್ರಮೋಷನ್ ಸಿಗುತ್ತೆ.
ಹ್ಞೂ ಸರ್, Thank you ರೀ ಸರ್.
ಶ್ಯಾಮ್ ಏಕ್ಬೋಟೆ.
ಏನು ಡ್ಯೂಟಿ?
ನಾವು ಫಸ್ಟ್ ಇಯರ್ ಕಂಪ್ಲೀಟ್ ಆಯ್ತು ರೀ, P U C commerce.
P U C ಕಾಮರ್ಸ್.
ಹಾಂ ರೀ.
ಅಲ್ಲಿ ಕಂಪ್ಯೂಟರ್ಸ್ ಇಲ್ವಾ?
ಇಲ್ಲ ರೀ, purely only college.
Okay, so ಅದಕ್ಕೆ ಇಲ್ಲಿ ಕಲಿತಾ ಇದ್ದೀರಿ.
ಹಾಂ, ಇಲ್ಲಿ ಕಲಿಬೇಕು ನಾವು, ಟ್ಯಾಲಿ ಕಲಿಬೇಕಾಗ್ತದೆ.
ಹ್ಞೂ
ಅದಕ್ಕೆ ನಾಲೆಜ್ ಪರ್ಪಸ್ ಆಗಿ ಕಲಿಯಕತ್ತೀವಿ.
ಡೈಲಿ ಅವರು ಹತ್ತು ಕಂಪ್ನಿಗೆ ಫೋನ್ ಮಾಡ್ತಿರ್ತಾರೆ, ಸರ್ ನಮಗೆ ಡಿ ಟಿ ಪಿ ಆದ್ರೆ ಕಳಿಸ್ಕೊಡಿ, ಟ್ಯಾಲಿ ಆದ್ರೆ ಕಳಿಸ್ಕೊಡಿ, ಬೇಸಿಕ್ ಬಂದರೆ ಸಾಕು, ನಾವೆಲ್ಲ ಇದು ಮಾಡ್ತೀವಿ, ವಿಡಿಯೋ ಎಡಿಟಿಂಗ್ ಇದ್ದರೆ ಕಳಿಸ್ಕೊಡಿ.
ಸರ್, ವಿಡಿಯೋ ಎಡಿಟಿಂಗ್ ಕೋರ್ಸ್ ಮಾಡಿ ದಯವಿಟ್ಟು. ಸ್ನೇಹಿತರೆ, ಯಾರನ್ನ ಒಂದು ಕಂಪ್ಯೂಟರ್ ಸೆಂಟರ್ ವಿಡಿಯೋ ಎಡಿಟಿಂಗ್ course ಮಾಡಿ, ನನಗೊಂದು ನಾಲ್ಕು ಜನ ಎಡಿಟರ್ಸ್ ಕೊಡಿ ದಯವಿಟ್ಟು. ಎಡಿಟರ್ಗಳು ತುಂಬ ಡಿಮ್ಯಾಂಡ್ ಇದೆ, ಪ್ಲೀಸ್.
ಎಸ್ ಎಸ್ ಹೌದು ಹೌದು ಸರ್, ಭಾಳ ನಿಜವಾಗ್ಲೂ ಹೌದು ಹೌದು.
ಆ್ಯಂಡ್ ಹೆವಿ ಡಿಮ್ಯಾಂಡ್ ಇದೆ, ಹೆವಿ ವರ್ಕ್ ಇದೆ. ನಾನೇ ನಾಲ್ಕು ಜನ ಎಡಿಟರ್ ಕೊಡ್ತೀನಿ. ದಯವಿಟ್ಟು ನನಗೆ ಮೊಬೈಲಲ್ಲಿ ಎಡಿಟಿಂಗ್ ಬರುತ್ತೆ ಅನ್ನೋರು ಬರಬೇಡಿ.
ಇಲ್ಲ, ಕಂಪ್ಯೂಟರ್ ಕಂಪ್ಯೂಟರ್ ಕಂಪ್ಯೂಟ್ರಲ್ಲಿ
ಅಡೋಬ್ ಪ್ರೀಮಿಯರು ಅಂತ ಸಾಫ್ಟ್ವೇರ್ಸ್ ಬರುವಂಥವ್ರು, ಪ್ರಾಪರ್ ಎಡಿಟಿಂಗ್ ಬರುವಂಥವ್ರು ಬನ್ನಿ.
ನಿಜ ಸರ್, ನಿಜ ನಿಜ.
ಹೌದು.
ಸೊ ಇವರು ನಮ್ಮ ಫ್ಯಾಕಲ್ಟಿ, ಹತ್ತು ವರ್ಷ ಆಯ್ತು ಸರ್.
ನಮಸ್ತೆ ಮಾ. ಓಕೆ, ಬೇಸಿಕ್ ಇವಾಗ ಬೇಸಿಕ್ ಹೇಗೆ A B C D basic, I basic ಅಲ್ವಾ, ಆ ಥರ ಕಂಪ್ಯೂಟರ್ ಕೂಡ ಇವತ್ತು ಬೇಸಿಕ್ಕು.
ಎಸ್ ಎಸ್ basic ಆ ರೀತಿ ಆ ರೀತಿ ನಿಜ ಬೇಸಿಕ್.
ಆಲ್ಫಾಬೆಟ್ ಥರ ಅದು. ಸೊ ಕಲೀರಿ, ಒಳ್ಳೇದಾಗಲಿ, ಆಲ್ the best. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಧಾರವಾಡವನ್ನು ಕೇಂದ್ರ ಮಾಡಿಕೊಂಡು ಇಲ್ಲಿನ ವಿದ್ಯಾರ್ಥಿಗಳಿಗೆ ಕರ್ನಾಟಕದಾದ್ಯಂತ ನಾನು ಇಂಗ್ಲೀಷ್ ಕಲಿತೀನಿ, ಕಂಪ್ಯೂಟರ್ಸ್ ಕಲಿತೀನಿ, ಅಥವಾ ನಾನು ಯು ಪಿ ಎಸ್ ಸಿ ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಪ್ರಿಪೇರ್ ಆಗ್ತೀನಿ, ಅಥವಾ ಅರ್ಧಕ್ಕೆ ನಿಂತು ಹೋದ ನನ್ನ ಓದೋದು ಹತ್ತನೇ ಕ್ಲಾಸಿಂದ ಹಿಡ್ಕೊಂಡು ಪಿ ಯು ಸಿ ಆಗ್ಬೋದು, ಡಿಗ್ರಿ ಆಗ್ಬೋದು, ಡಬಲ್ ಡಿಗ್ರಿ ಆಗ್ಬೋದು, ಹೀಗೆ ಅನೇಕ ವಿಚಾರವಾಗಿ ಒಟ್ಟಾರೆ ಎಲ್ಲ ಸೇರಿ ವಿದ್ಯೆ ಶಿಕ್ಷಣವನ್ನು ಕಲಿತೀನಿ ಅಂತ ಬರುವ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ವಿದ್ಯೆಯನ್ನು ಕೊಡುವಂತಹ ಪುಣ್ಯದ ಕೆಲಸ ಮಾಡ್ತಿರುವಂತಹ ಸಂಸ್ಥೆ ನಮ್ಮ ಧಾರವಾಡದ ಹೆಮ್ಮೆಯ ಸಂಸ್ಥೆ ವಿಕಾಸ್ ಕರಿಯರ್ ಅಕಾಡೆಮಿ. ಇಪ್ಪತ್ತೈದು ವರ್ಷಗಳ ಸುದೀರ್ಘ ಸೇವೆ. ಅಂದರೆ ಒಂದು ಸಂಸ್ಥೆ ಇಪ್ಪತ್ತೈದು ವರ್ಷ ನಿರಂತರ ನಡ್ಕೊಂಬಂದಿದೆ ಅಂತ ಹೇಳಿದ್ರೆ ಆ ಇಪ್ಪತ್ತೈದು ವರ್ಷಗಳೇ ಹೇಳುತ್ತೆ ಇದೆಷ್ಟು ಗಟ್ಟಿಯಾಗಿ ನಿಂತಿದೆ ಅಂತೇಳಿ. ಯಾಕಂದರೆ ಅದರಲ್ಲಿ ಏನು ಸತ್ವ ಇಲ್ಲ ಅಥವಾ ಅದ್ರಲ್ಲಿ ಏನು ವಿಷಯ ಇಲ್ಲ ಅಂತಂದರೆ ಅದು ಯಾವತ್ತೋ ನಿಂತೋಗ್ತಿತ್ತು. ಅದ್ರ ಇಪ್ಪತ್ತೈದು ವರ್ಷ ಬಂದಿದೆ ಅಂತಂದರೆ ಆ ಸಂಸ್ಥೆಯಲ್ಲಿ ನಿಜವಾಗ್ಲೂ ಶಕ್ತಿ ಇದೆ, ತಾಕತ್ತಿದೆ, ವಿದ್ಯಾರ್ಥಿಗಳನ್ನ ಅದು ಬೆಳೆಸ್ತಿದೆ. ಆ ಕಾರಣಕ್ಕೆ ವಿದ್ಯಾರ್ಥಿಗಳು ಈ ಸಂಸ್ಥೆಯನ್ನು ಬೆಳೆಸ್ತಿದ್ದಾರೆ. ನಾನು ಕೇಳ್ಕೊಳ್ಳೋದು ಇಷ್ಟೇ ತಮ್ಮಲ್ಲಿ, ಇಂಗ್ಲೀಷ್ ಒಂದು ಭಾಷೆ ಅಷ್ಟೇ. ಹೇಗೆ ನಾವು ಅನ್ಯ ಬೇರೆ ಭಾಷೆಗಳು ನೋಡ್ತೀವಿ ಹಾಗೆ ಒಂದು ಭಾಷೆ ಅಷ್ಟೇ. ಆದರೆ ಇವತ್ತಿನ ಈ ಗ್ಲೋಬಲ್ ವಾತಾವರಣದಲ್ಲಿ ಅಥವಾ ಈ ಗ್ಲೋಬಲೈಸೇಷನ್ ಈ ಇದರಲ್ಲಿ ಕಾರ್ಪೊರೇಟ್ ಅಥವಾ ವಾಣಿಜ್ಯ ಈ ವ್ಯವಹಾರಕ್ಕೆ ಇಂಗ್ಲೀಷ್ ಈಗ ಬೇಕೇ ಬೇಕು ಅನ್ನೋ ಹಾಗಿದೆ ಆಗಿದೆ. ಜೊತೆಗೆ ಇಂಗ್ಲೀಷ್ನಲ್ಲಿ ಜ್ಞಾನ ಕೂಡ ಇದೆ. ಕುವೆಂಪು ಅವರು ಅವ್ರ ಮಗ ತೇಜಸ್ವಿಗೆ ಒಂದು ಒಳ್ಳೆ ಮಾತು ಹೇಳಿದ್ರಂತೆ. ತೇಜಸ್ವಿ ಇಂಗ್ಲೀಷಲ್ಲಿ ಫೇಲ್ ಆಗಿದ್ರೆ ನಿಮಗೆಲ್ಲ ಗೊತ್ತಿದೆ. ನಮ್ಮ ಕುವೆಂಪು ಅವ್ರ ಮಗ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ, ನೋಡಿ ಕುವೆಂಪು ಎಂಥ ಜೀನಿಯಸ್ಸು, ಅವರು ಮೈಸೂರು ವಿಶ್ವವಿದ್ಯಾಲಯದ ವೈಸ್ ಚಾನ್ಸಲರ್ ಆದಂಥವ್ರು. ಅವ್ರ ಮಗ ಪಿ ಯು ಸಿನಲ್ಲಿ ಇಂಗ್ಲೀಷ್ ಫೇಲ್ ಆಗ್ತಾರೆ. ಆಗ ಕುವೆಂಪು ಕರೆದು ಕೇಳ್ತಾರೆ, ಯಾಕೆ ಫೇಲ್ ಆಗಿಬಿಟ್ಟಿಲ್ಲ ಇಂಗ್ಲೀಷಲ್ಲಿ ಅಂತ. ಆಗ ಅವ್ರು ಬಂದು ಒಂದು ಮಾತು ಹೇಳ್ತಾರೆ, ಏ ಇಲ್ಲ, ಅವರು ತಂದೆನ ಅಣ್ಣ ಅಂತ ಕರೀತಾರೆ. ಸೊ ಅಣ್ಣ ಅದ್ರಲ್ಲಿ ಏನಿಲ್ಲ ಅಣ್ಣ, ಅದು ಇಂಗ್ಲೀಷ್ ಅನ್ನೋದು ವೇಸ್ಟ್, ಅದು ಕನ್ನಡ ಓದ್ತೀನಿ ಅಂತ. ಆಗ ಕುವೆಂಪು, ಕನ್ನಡದ ಹೆಮ್ಮೆಯ ಕವಿ, ರಾಷ್ಟ್ರಕವಿ ಕುವೆಂಪು, ರಾಮಾಯಣ ದರ್ಶನ ಬರೆದಂಥ, ಮಲೆ ಮಲೆಗಳಲ್ಲಿ ಮದುಮಗಳು ಬರೆದಂಥ ಕವಿ ಹೇಳ್ತಾರೆ, ನೋಡು ಒಂದು ವಿಚಾರ ಹೇಳ್ತೀನಿ ತಿಳ್ಕೊ, ಕನ್ನಡದಲ್ಲಿ ಜ್ಞಾನ ಇಲ್ಲ ಅಂತಲ್ಲ, ಕನ್ನಡದಲ್ಲಿ ಜ್ಞಾನ ಇದೆ, ಆದರೆ ಬೇರೆ ಭಾಷೆಯಲ್ಲಿ ಜ್ಞಾನ ಇಲ್ಲ ಅಂತ ನೀನು ತಿಳ್ಕೊಂಡಿದ್ಯಲ್ಲ, ಅದು ಸುಳ್ಳು, ತಪ್ಪು, ಭ್ರಮೆ, ದುರಹಂಕಾರ. ಹಾಗಾಗಿ ಕನ್ನಡದಲ್ಲೂ ಜ್ಞಾನ ಇದೆ, ಬೇರೆ ಭಾಷೆಯಲ್ಲೂ ಇದೆ. ಇಂಗ್ಲೀಷ್ ಅಥವಾ ಇತ್ಯಾದಿ ಭಾಷೆಗಳನ್ನ ನೀನು ಕಲಿಬೇಕು, ಕಲಿತು ಅದನ್ನು ನಿನ್ನದು ಮಾಡಿಕೊಂಡು ಕನ್ನಡಕ್ಕೆ ಕೊಡಬೇಕು, ಅದನ್ನು ಕಲ್ತ್ಕೊಂತ. ಹಾಗೆ ನಾವು ಇಂಗ್ಲೀಷ್ ಆಗ್ಬೋದು, ಹಿಂದಿ ಆಗ್ಬೋದು, ಬೇರೆ ಯಾವುದೇ ಭಾಷೆ ಆಗ್ಬೋದು, ಎಲ್ಲವನ್ನ ಗೌರವಿಸೋಣ, ಪ್ರೀತಿಸೋಣ, ಅವನ್ನೆಲ್ಲ ಕಲಿತು ನಾವು ಇನ್ನೂ ಉತ್ತಮ ಪ್ರಜೆಗಳಾಗೋಣ. ಆದರೆ ಕನ್ನಡನ ಮರಿದೇ ಇರೋಣ ಅಂತ ನಾನು ಕೇಳ್ಕೊತೇನೆ ಸ್ನೇಹಿತರೆ. ಅಂಥ ಒಳ್ಳೆ ಕೆಲಸ ಮಾಡ್ತಿರುವಂಥ, ಮಾತೃಭಾಷೆಯಲ್ಲಿ ಇಂಗ್ಲೀಷ್ ಕಲಿಸುವಂಥ, ಕಂಪ್ಯೂಟರ್ಸ್ ಕಲಿಸುವಂಥ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರು ಮಾಡುವಂಥ ಸಂಸ್ಥೆ ವಿಕಾಸ್ ಕರಿಯರ್ ಅಕಾಡೆಮಿ. ಅದರ ಮುಜಾವರ್ ಸರ್, ಶುಭವಾಗಲಿ ನಿಮಗೆ sir.
Thank you, thank you, thank you sir.
All the best, all the best. ಅವ್ರ ತಂಡಕ್ಕೆಲ್ಲ ಒಳ್ಳೇದಾಗಲಿ. ಅವ್ರಿಗೆಲ್ಲರೂ ಭಾಳ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ ಆ್ಯಂಡ್ ಭಾಳ ಪ್ರೀತಿಯಿಂದ ಕೆಲಸ ಮಾಡ್ತಿದ್ದಾರೆ. ಅಂದರೆ ತಮ್ಮ ಅಣ್ಣಂದ್ರೇನೋ ತಮ್ಮಂದ್ರೇನೋ ಅನ್ನೋ ಹಾಗೆ, ಅಕ್ಕಂದ್ರೇನೋ ತಂಗಿಯರೇನೋ ಹಾಗೆ ಎಲ್ಲರಿಗೂ ಕಲಿಸ್ತಾ ಮುಂದೆ ಹೋಗ್ತಿದ್ದಾರೆ. ಒಳ್ಳೇದಾಗಲಿ. ಈ ಸಂಸ್ಥೆ ಇಪ್ಪತ್ತೈದು ವರ್ಷಗಳ ಜರ್ನಿ ಐವತ್ತು ವರ್ಷ ಆಗಲಿ, ನೂರು ವರ್ಷ ಆಗಲಿ ಅಂತ ಕೇಳಿಕೊಂಡು, ನೀವು ಭಾಷೆ ಕಲಿಬೇಕಾ ಇಂಗ್ಲೀಷು, ಅಥವಾ ನೀವು ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ತಯಾರಾಗಬೇಕಾ, ಅಥವಾ ನಿಮ್ದು ಯಾವುದಾದ್ರೂ ಪರೀಕ್ಷೆ ಹತ್ತನೇ ಕ್ಲಾಸು, ಪಿ ಯು ಸಿನೋ, ಡಿಗ್ರಿನೋ ಅರ್ಧಕ್ಕೆ ನಿಂತಿದೆಯಾ, ನೀವು ಪಾಸ್ ಆಗಬೇಕಾ ಆನ್ಲೈನಲ್ಲಿ ಕಟ್ಟಿ, ಹಾಗಾದರೆ ವಿಕಾಸ್ ಕರಿಯರ್ ಅಕಾಡೆಮಿಯ ಬಾಗಿಲು ಯಾವತ್ತೂ ನಿಮ್ಗೆ ಸದಾ ತೆರೆದಿದೆ, ಬನ್ನಿ ಸೇರ್ಕೊಳ್ಳಿ ಅಂತ ನಾನು ಕೇಳ್ತೀನಿ. ನಂಬರ್ಸ್ ಅಂತೂ ಬರ್ತಾ ಇದೆ, ಕಮ್ ಜಾಯಿನ್ ಆ್ಯಂಡ್ ಲರ್ನ್ ಅಂತ ಕೇಳ್ಕೊತೀನಿ ಸ್ನೇಹಿತರೆ.
ಎಲ್ಲಕ್ಕಿಂತ ಭಾಳ ಮುಖ್ಯವಾಗಿ ವಿಕಾಸ್ ಕರಿಯರ್ ಅಕಾಡೆಮಿಗೆ ನೀವು ಇಂಗ್ಲೀಷ್ ಕಲಿಯಕ್ಕೆ ಸೇರ್ಕೋಬೋದು, ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿಗೆ ಸೇರ್ಕೋಬೋದು, ಅಥವಾ ಪರೀಕ್ಷೆಗಳನ್ನು ಕಟ್ಟಿ ಪಾಸ್ ಮಾಡ್ಕೊಳ್ಳೋಕೆ ಸೇರ್ಕೋಬೋದು. ಜೊತೆಗೆ ವಿಕಾಸ್ ಕರಿಯರ್ ಅಕಾಡೆಮಿಯವರ ಆ್ಯಪ್ ಇದೆ, ಸ್ಪರ್ಧಾ ವಿಕಾಸ ಕರಿಯರ್ ಅಕಾಡೆಮಿ ಅಂತ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಆ್ಯಪ್ ಇದೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆ ಯೂಟ್ಯೂಬ್ ಚಾನಲ್ ಇದೆ, ವಿಕಾಸ್ ಕರಿಯರ್ ಅಕಾಡೆಮಿ ಅಂತ ನೀವು ಯೂಟ್ಯೂಬಲ್ಲಿ ಟೈಪ್ ಮಾಡಿದ್ರೆ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆಯ ವೀಡಿಯೋಸ್ ಇದ್ದಾವೆ ಕಲಿಕೆಗೆ ಸಂಬಂಧಪಟ್ಟಾಗೆ, ಇಂಗ್ಲೀಷ್ ಕಲಿಯುವ ವಿಚಾರವಾಗಿ. ಸಪೋರ್ಟ್ ಮಾಡಿ, ಬೆಳೀರಿ, ನೀವು ಬೆಳೆದು ನಿಮ್ಮ ಜೊತೆಲಿರೋರನ್ನ ಬೆಳೆಸಿ. ಒಳ್ಳೆಯದಾಗಲಿ ಸರ್, ಆಲ್ the best ಮತ್ತೊಮ್ಮೆ.
Thank you sir, really good job sir, done good job.
Thank you, thank you.
Thank you sir.
ಒಳ್ಳೆಯದಾಗಲಿ ನಿಮಗೆಲ್ಲ.
<laughs>